ಡೈಲಿ ಇದೇ ಕೆಲಸನಾ ಸರ್, ಬೆಳಗ್ಗೆ ಹಾಲು ಕರೆಯೋದು?
ಬೆಳಗ್ಗೆ ಅದೇ ಕೆಲಸ.
ಹಾಂ.
ಅದಾದ್ಮೇಲೆ ಕುರಿ, ಅದಾದ್ಮೇಲೆ ದನಗಳನ್ನ ಬಿಟ್ಬಿಟ್ಟು ಮಲ್ಕತ್ತೀನಿ.
ಹ್ಮ್ ಹ್ಮ್
ಮಧ್ಯಾಹ್ನ ಎರಡು ಎರಡೂವರೆ ತನಕ ಮಲ್ಕತ್ತೀನಿ.
ಹ್ಮ್
ಎರಡೂವರೆಗೆ ಎರಡು ಫಿ ಫಿಲ್ಮ್ಸ್ ನೋಡ್ತೀನಿ.
ಹ್ಮ್ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀರ ಈಗಾಗಲೇ.
ಆ ಇನ್ the sense ಅಭ್ಯಾಸ ಅಂತಲ್ಲ,
ಹ್ಮ್ ಹ್ಮ್
ಸಿನಿಮಾ ನೋಡ್ತೀನಿ.
ಹಾಂ
ಬೆಂಗಳೂರಲ್ಲಿ ಎಡಿಟಿಂಗ್ ಕೆಲಸಗಳು ಆನ್ಲೈನಲ್ಲಿ ಮಾತಾಡ್ತೀನಿ.
ಹಾಂ
ಸಂಜೆ ಎಡಿಟರ್ ಜೊತೆ ಆರು ಗಂಟೆಯಿಂದ ಒಂಬತ್ತು ಗಂಟೆ ತನಕ ವಿಡಿಯೋ ಕಾಲ್ ಮಾಡ್ತೀನಿ.
ಹ್ಮ್ ಹ್ಮ್
ನಾಳಿದ್ದು ಡಬ್ಬಿಂಗ್ ಇದೆ.
ಹ್ಮ್ ಓ, ತುಂಬಾ ಚೆನ್ನಾಗೇ ಕರೀತೀರಾ ಸರ್ ನೀವು. ಹಾಲು ಅಭ್ಯಾಸ ಆಗಿ ಹೋಗ್ಬಿಟ್ಟಿದೆ ಆಗಲೇ. ಕೃಷಿಕ ಆಗಿ ಬದಲಾಗ್ತಾ ಇದೀರಾ.
ಏ
ಹ್ಮ್ ಎಷ್ಟು ಲೀಟರ್ ಆಯ್ತು ಸರ್ ಡೈಲಿ?
ಟೋಟಲ್ ಒಂದು ಟ್ವೆಂಟಿ ಲೀಟರ್ಸ್ ಎಲ್ಲ ಸೇರಿ.
ಇಪ್ಪತ್ತು ಲೀಟ್ರು? ಹೌದಾ? ಎಷ್ಟು ಹಸುಗಳಿದೆ ಸರ್?
ಆ ಐದು ಇದು ಮೂರು ಮರಿ ಕರು.
ಹ್ಮ್
ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದರು. ಆ ದಿನ ಒಂದು ಮಾತು ಹೇಳಿದೆ ನಾನು, ಅವ್ರು ಬಲವಂತವಾಗಿ ಕೇಳಿದ್ದಕ್ಕೆ ಹೇಳಿದೆ. ಅದು ಇಲ್ಲಿ ತನಕ ದ್ವೇಷವಾಗಿ ಬಂದ್ಬಿಡ್ತು. ಅಂದರೆ ಮನಸ್ಸಲ್ಲಿದ್ದಂತನೂ ನನ್ನ ಕ್ಯಾಮ್ರಾಮನ್ ನೋಡೋಕ್ಕಾಗಿಲ್ಲ ನೋವು ನನಗಿಲ್ವಾ, ನನ್ನ ಕಷ್ಟದಲ್ಲಿ ಹೆಲ್ಪ್ ಮಾಡ್ರೋರು ಅವರೇ ಅಲ್ವಾ ಮೆಜೆಸ್ಟಿಕ್ ಸಿನಿಮಾ ದರ್ಶನ್ ಅವ್ರು ಕೊಡಿಸಿದ್ದು, ಅವರೇ ಅಲ್ವಾ ಶಾಸ್ತ್ರಿ ಫಿಲಮ್ಗೆ ಮುಗಿದ ತಕ್ಷಣ ಒಂದು ಮೂಟೆ ದುಡ್ಡು ತೊಗೊಂಬಂದಾಗ ಸುರಿದಿದ್ದು.
ಹ್ಮ್
ಹಂಗಿದ್ದಾಗ ನನ್ನ ಕ್ಯಾಮ್ರಾಮನ್ಗೆ ಆಗಿತ್ತಲ್ಲ ಅನ್ನೋದೊಂದು ಕಾಳಜಿ ಇತ್ತಷ್ಟೇ. ಆ ಕೋಪದಲ್ಲಿ ಹೇಳಿದೆ. ಬೆಂಗಳೂರಿಂದ ಬಂದಿದ್ದಾಯ್ತು, ಒಂದು ಬ್ರೇಕ್ ತೊಗೊಂಡು ನಾನು ಎಲ್ಲವೂ ಅನುಭವಿಸಿದ್ದಾಯ್ತಲ್ಲ ಅಲ್ಲಿ, ಇಷ್ಟು ಖುಷಿ ಅಂದರೆ ಇಷ್ಟೆಲ್ಲವೂ ಇತ್ತು. ಇದೆಲ್ಲ ಆದಮೇಲೆ ಒಂದು ಬ್ರೇಕ್ ತೊಗೊಂಡ್ಮೇಲೆ ನಿಮಗೆ ನೋಡಿ, ಈಗ ಯಾವುದೋ ಒಂದು ಕೋಚಿಂಗ್ ಕಲ್ತ್ಕೊಂಡು ಹೋಗ್ತೀವಿ. ಈಗ ನಾವು ಕೆ ಎಸ್ ಬರಿತೀವಿ ಅಂದರೆ ಒಂದಷ್ಟು ಟೈಮ್ ಇರುತ್ತೆ, ಅಥವಾ ಸಬ್ ಇನ್ಸ್ಪೆಕ್ಟರ್, ಇದೆಲ್ಲ ಒಂದು ಕೋಚಿಂಗಿಂಗು. ಮೆಡಿಕಲ್ ಓದೋಕ್ಕೂ ಮುನ್ನ ಅದಾದಮೇಲೆ ಒಂದು ವರ್ಷ ಸರ್ವಿಸ್ ಮಾಡುವಂಥ ಹಳ್ಳಿಲಿ ಇರುತ್ತಲ್ಲ ಹಾಗೆ ಇದು. ಅಂದರೆ ಸಡನ್ನಾಗಿ ಬಂದು ನಾನೇನೋ ದಬಾಕ್ಬಿಡ್ತೀನಿ ಆಗಲ್ಲ, ಅದು ಒಂದಷ್ಟು ಕಲಿಬೇಕು. ನಮ್ಮದೆಲ್ಲ ಕೃಷಿ ಕುಟುಂಬನೇ. ಇವ್ರು ನನ್ನ ಚಿಕ್ಕಪ್ಪ ಇವರೆಲ್ಲ ವ್ಯವಸಾಯ. ಇನ್ನು ನೋಡಿ ಒಳಗೆಲ್ಲ ಕುರಿಗಳೈತೆ. ಸೊ ಇದು ಹೌದು.
ಹ್ಮ್ ಹೌದಾ? ಹ್ಮ್ ಹ್ಮ್ ಹ್ಮ್
ಸೊ ಹಿಂಗಿರ್ಬೇಕಾದ್ರೆ ಇದು ಇವ್ರದ್ದೆಲ್ಲ ಇದ್ದಾಗ ತಿಳ್ಕೊಂಡು ನಾನು ಅಖಾಡಕ್ಕೆ ಇಳಿಯೋಣ ಅಂತ ಈಗ ನಮ್ಮ ತೋಟದಲ್ಲೇ ನಾನು ಮಾಡ್ತಾ ಇದ್ದೀನಿ ಈಗ. ಬಟ್ ಇಲ್ಲಿ ಕಲಿತು ಆ ವಿದ್ಯೆನ ಅಲ್ಲಿ ಪ್ರಯೋಗ ಮಾಡ್ತಾ ಇದ್ದೀನಿ.
ಕೃಷಿ ಏನಾದ್ರು ತೋಟ ಗೀಟ ತಗೊಂಡ್ರ ಸರ್?
ಹಾಂ ಹೌದು ಹೌದು ಹೌದು.
ಪ್ಯೂರ್ಲಿ ಕೃಷಿಲೇ ಇನ್ವಾಲ್ವ್ ಆಗ್ಬೇಕು ಅಂತ ಏನಾರ?
ಈಗ ತೋಟ ತೊಗೊಂಡೆ ಅಂದರೆ ಹೌದು, ಆದರೆ ನನ್ನ ಹೆಸರಲ್ಲಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ನನ್ನ ಹೆಸರು ಅರವತ್ತು ವರ್ಷದ ತನಕ ಬರಲ್ಲ ಯಾವುದು ಪ್ರಾಪರ್ಟಿ.
ಹ್ಮ್
ಬಹುಶಃ ನನ್ನ ಡ್ಯಾಡಿ ಹೆಸರಲ್ಲಿ ಇರ್ತದೋ ಇಲ್ಲ ನನ್ನ ವೈಫ್ ಹೆಸರಲ್ಲಿ ಇರ್ಬೋದು ಅದು. ಯಾಕೆಂದರೆ ರೀಸನ್ ಇಷ್ಟೇ, ಅವ್ರಿಗೇನು ಭಯ ಅಂದರೆ ಅದು ಎಲ್ಲಿ ಸಿನಿಮಾ ಹೊರಟೋಯ್ತದೋ ಅಂತ, ಇನ್ಯಾವುದಾದ್ರು ಒಂದು ಪ್ರೊಡಕ್ಷನ್ಗೆ ಅಂತ. ಆದರೆ ನಿಮ್ಗೊಂದು ವಿಷಯ ಗೊತ್ತಾ, ನನ್ನ ಹೆಸರಲ್ಲೊಂದು ಉಂಗುರ ಇಲ್ಲ ನನ್ನ ಹತ್ರ. ಒಂದು ಸಣ್ಣ ಉಂಗುರ ಒಂದು ಇದುವರೆಗೆ ನಾನು ಚೈನ್ ಯಾವುದು ಇದುವರೆಗೆ ನಾನೇನು ಒಂದು ಅಂತ ತಗೊಂಡೇ ಇಲ್ಲ.
ಹ್ಮ್
ಯಾಕೆಂದರೆ ನನಗೆ ಅನಿಸ್ತು ನನಗೆ ಇದು ಯಾವುದು ಬೇಡ ಅಂತ. ಒಂದು ಅರವತ್ತು ವರ್ಷದ ತನಕ ನನ್ನ ಹೆಸರು ಯಾವ ಪ್ರಾಪರ್ಟಿನೂ ಸಿಗಲ್ಲ. ನಾನು ಹಿಡ್ಕೊಂಡ್ರು ಬಡಿದ್ರು ಅಟ್ಲೀಸ್ಟ್ ಪ್ರಥಮ ಮೇಲೆ ಬೊಯ್ಬೋದಷ್ಟೇ, ಏನೂ ಸಿಗಲ್ಲ. ಇದು ಇದು ಏನು ಅಂದರೆ ನನಗೊಂದು ಅರವತ್ತು ವರ್ಷ ಆದಾಗ ಒಂದು ಏನಾಗುತ್ತೆ, ಜೀವನದ ಎಲ್ಲ ಮಗ್ಗಲುಗಳು ನೋಡಿರ್ತೀನಿ. ಆಗ ಅಟ್ಲೀಸ್ಟ್ ಆರಾಮಾಗಿ ರಿಟರ್ನ್ ಆರಾಮಾಗಿರೋಣ ಅಂತ. ಈಗ ಏನಂದರೆ ನನ್ನ ಥರ ಇದೊಂಥರ ಹೆಲ್ತಿ ರಿಟೈರ್ಮೆಂಟ್ ಇದು, ಎಲ್ಲ ಚೆನ್ನಾಗಿದ್ದಾಗ.
ಹ್ಮ್
ಬಟ್ ಹಂಗಂತ ಬೆಂಗಳೂರು ಬಿಟ್ಟಿಲ್ಲ ಅಣ್ಣ, ಬೆಂಗಳೂರು ಹಂಗೆ ಇದೆ, ನಮ್ಮ ಮನೆ ಹಂಗೆ ಇದೆ. ಅಲ್ಲಿ ಅಲ್ಲಿ ಸಿನಿಮಾ ಕೆಲ್ಸಗಳು ನಡೀತಾ ಇದೆ.
ಹ್ಮ್ ಹ್ಮ್
ಇಲ್ಲಿ ಬರ್ತೀನಿ ಬೆಳಗ್ಗೆ ಎದ್ದ ತಕ್ಷಣ ಐದುವರೆಗೆ ಹಾಲು ಕರೆಯೋದು. ಇಲ್ಲಿ ಹಸುಗಳೆಲ್ಲ ಇಲ್ಲಿ ತಲ್ಕಟ್ಟಾಗಿದೆ ತಮ್ಮ ಮೇಲ್ಗಡೆಯಿಂದ ನಮ್ಮ ಮನೆ ಹತ್ರ ಇದೆಯಾ? ಇಲ್ಲೇ ಐತಲ್ಲ.
ಹ್ಮ್ ನೋಡ್ರಿ.
ಹ್ಞೂ ಬನ್ನಿ.
ಹ್ಮ್
ಸೊ ಬೆಳಗ್ಗೆ ಎದ್ದ ತಕ್ಷಣ ಇದಕ್ಕೆಲ್ಲ ಹಾಲು ಕರೆದು ದಿನ ಶುರು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಐದು ಕಾಲಿಗೆ ಎದ್ದೇಳಬೇಕು ಬಸ್.
ಹಾ ಹಾ ಎಷ್ಟು ಎಷ್ಟು ಹಸುಗಳಿದಾವೆ ಸರ್?
ಐದು ನಿಮಿಷ ಲೇಟ್ ಆದರೂ ಗೊತ್ತಾಗ್ಬಿಡುತ್ತೆ. ಒಂದು ಆರು ಆರು ಏಳ ಎರಡು ಸೇರಿ ಏಳ ಏಳು.
ಹ್ಮ್
ಮೂರು ಕರ್ಗಳು ಇಲ್ಲಿ, ಮೂರು ರಸ ಮೂರು ಕರ್ಗಳು ಅಲ್ಲ.
ಹ್ಞೂ ಇಲ್ಲಿ ಮೂರು ನೋಡಿ, ಇಲ್ಲಿ ಮೂರು, ಅಲ್ಲಿ ಕರುಗಳ ಮೂರು, ಇನ್ನು ಮೂರು ಹಸ ಅಲ್ಲಿ, ಒಟ್ಟು ಒಂದು ಆರು ಹಸು ಮೂರು ಕರು.
ಹ್ಮ್ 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 ಓ, ಹಳ್ಳಿ ಜೀವನ ಬೋರ್ ಆಗಿಲ್ಲ ಸರ್ ನಿಮಗೆ?
ಸಾಕಲ್ವಣ್ಣ ಬದುಕಕ್ಕೆ? ಹ್ಞೂ
ಬೆಂಗಳೂರು ಅಲ್ಲ ಅಲ್ಲಾದ್ರೂ ಒಂದಿಷ್ಟು ಜನ ಪ್ರತಿನಿತ್ಯ ನಿಮ್ಮನ್ನು ಹುಡ್ಕೊಂಬರೋದು.
ಬೋ ಬೋರ್ವೆಲ್ ಇದೆ, ಬೋರ್ ಆಗಿಲ್ಲ.
ಹಾ
<laughs> ಇಲ್ಲೇ ಒಂದು ಬೋರ್ವೆಲ್ ಇದೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನೋಡಿ ನೀರು ಹಾರ್ತಾ ಇದೆಯಲ್ಲ, ಅದು ಹುಲ್ಲಿಗೆ ಹಾರ್ತಾ ಇರೋ ಬೋರ್ ಇದೆ ಇಲ್ಲಿ.
ಹಾ ಓಕೆ. ಹಾ ಹ್ಮ್ ಅಲ್ಲ, ಅಟ್ಲೀಸ್ಟ್ ಸೆಲೆಬ್ರಿಟಿಗಳಿಗೆ ಹೆಂಗೆ ಅಂದ್ರೆ ಜೀವನ ಪ್ರತಿನಿತ್ಯ ಅವ್ರು ಇವ್ರು ಹಾಯ್ ಬಾಯ್ ಅಂತಿರ್ತಾರೆ, ಬಂದ ತಕ್ಷಣ welcome ಮಾಡ್ತಿರ್ತಾರೆ.
ನನಗೆ ಬೋರ್ ಆಗಿಲ್ಲ, ಬೋರ್ವೆಲ್ ಇದೆ, ಬೋರ್ ಆಗಿಲ್ಲ ಅಣ್ಣ. ಇಲ್ಲೂ ಬಂದು ಅದೇ ಪ್ರೀತಿ, ಇಲ್ಲಿ ಇಲ್ಲಿ ತೋರ್ಸರ್, ಇಲ್ಲೂ ಅದೇ ಪ್ರೀತಿನ ಬರ್ತಾರಣ್ಣ.
ಹ್ಮ್
ಇಲ್ಲಿ ಇದೇ ಜನ ಭಾಳ ಪ್ರೀತಿ ನಮ್ಮ ಮಲಗಿದಿನ ಬಂದು ಮಾತಾಡ್ಸ್ಕೊಯ್ತಾರೆ.
ಹ್ಮ್
ಕಾಲೇಜ್ಗೆ ಹೋಗೋ ಹುಡುಗರು ಬರ್ತಾರೆ, ನಾನು ಮಲಗಿದ್ದೀನಿ ಆ ಮನೆ, ನಾನು ಮಲ್ಕೊಳ್ಳೋದು ಮೇಲ್ಗಡೆ, ಅಲ್ಲಿ ಬಂದು ಮಾತಾಡ್ಸ್ಕೊಯ್ತಾರೆ.
ಹ್ಮ್ ಹ್ಮ್
ಇಲ್ಲ ಇಲ್ಲಿದ್ದೀನಿ ಇಲ್ಲಿ ಬಂದು ಮಾತಾಡ್ಸ್ಕೊ, ನಾವು ಇರೋದು ಗೊತ್ತಾಗುತ್ತೆ, ಯಾಕೆ ನನ್ನ ಕಾರ್ ನಿಂತಿರುತ್ತಲ್ಲ, ಅದಕ್ಕೆ ನಾನು ಇಲ್ಲಿ ನಿಲ್ಸಲ್ಲ, ನಮ್ಮ ಮನೆ ಹತ್ರ ನಿಲ್ಲಿಸ್ಬಿಟ್ಟು ತೋಟದ ಮೇಲೆ ಇವ್ರ ಮೇಲೆ ಬಂದು ಮಲ್ಕೊಳ್ತೀನಿ.
ಹ್ಮ್ ಹ್ಮ್
ಮೊದಲನೇದಾಗಿ ಹೇಳ್ತೀನಿ, ಇದು ಯಾವುದು ನನ್ನದಲ್ಲ, ಇದು ನಾನೊಬ್ಬ ಒಬ್ಬ ಕಾರ್ಮಿಕನ ರೀತಿ ಕಲಿತಾ ಇದ್ದೀನಿ.
ಹ್ಮ್ ಹ್ಮ್
ನಾನು ತಗೊಳ್ಳೋಂಥ ತೋಟಕ್ಕೆ ಒಂದು ಫೌಂಡೇಶನ್ ಹಾಕೊಳ್ತಾ ಇದ್ದೀನಿ. ಇದು ಯಾವುದು ನನ್ನದಲ್ಲ, ನನ್ನದಲ್ಲದೆ ಇರೋದನ್ನು ನಂದು ಅಂತ ಹೇಳ್ಕೊಳ್ಳೋಂತಹ ಇದು ಅಲ್ಲ, ನನಗಿಲ್ಲ.
ಹ್ಮ್ ಹ್ಮ್
ಇದು ನನಗೆ ಕಲಿಕೆಗೆ ನಮ್ಮದೇ ಆದರೂ, ಬಟ್ ಅದು ಚಾಮರಾಜನಗರದಲ್ಲಿ ತಗೊಳ್ಳೋ ತೋಟನೂ ನಂದಾಗಲ್ಲ.
ಹ್ಮ್
ನಾನೊಂಥರ ಹೆಂಗೆ ಗೊತ್ತಾ ನಿಮಗೆ ಹೆಂಗೆ ಹೇಳೋದು, ಈ ಆ ಪದನ ಹೆಂಗೆ ಬಳಸೋದು ಅದು, ಓಕೆ, ಅದು ತಗೊಂಡ್ರು ಅದು ನನ್ನ ಹೆಸ್ರಿಗೆ ಬರಲ್ಲ, ಅದು ಒಂದು ನಮ್ಮ ಅಮ್ಮನ ಹೆಸ್ರಿಗೆ ಹೋಗುತ್ತೆ, ಇಲ್ಲಾಂದರೆ ನನ್ನ ವೈಫ್ ಹೆಸ್ರಿಗೆ ಹೋಗ್ಬೋದೇನೋ.
ಹ್ಮ್
ಯಾಕೆಂದರೆ ಅವ್ರು ಹೇಳೋದೇನೆಂದರೆ, ಈಗಲೇ ನನ್ನ ರೆಡಿ ಮಾಡಿ ಇಟ್ಬಿಟ್ಟವ್ರೆ, ನಿನ್ನ ಹೆಸ್ರಿಗೆ ಏನು ಬೇಡ ಕಣಪ್ಪ, ಸಿನಿಮಾ ಎಲ್ಲರೂ ಕಳೆದು ಬಿಡ್ತೀಯ. ಪ್ರಪಂಚದ ಈ ಕೆಲವೊಂದು ದೋಷಗಳು ಅಂದರೆ ಜೂಜು ಅಥವಾ ಇದು ಇನ್ಯಾವುದೋ ಒಂದು ಚಟಗಳು, ನನಗೆ ಸ್ಮೋಕು ಡ್ರಿಂಕು ಈ ನಾನ್ ವೆಜ್ಜು ಇಲ್ಲ, ನನಗೆ ಯಾವುದೇ ಬೇಡ ಬಿಟ್ಟಿಲ್ಲ. ಸೊ ನಿಂಗೆ ಅದಿದ್ರೂ ಅಟ್ಲೀಸ್ಟ್ ಸಮಸ್ಯೆ ಆಗ್ತಿಲ್ವೇನೋ, ಅಥವಾ ಇದು ಬಿಟ್ಟರೆ ಇನ್ಯಾವುದೋ ಒಂದು ಒಂದು ಹುಡುಗಿ ವಿಷಯ ಕಳ್ಕೊಳ್ಳೋದು, ಇದು ಯಾವುದೂ ಇಲ್ಲ ಅಂದಾಗ ಇನ್ನು ನೆಕ್ಸ್ಟ್ ಕಳ್ಕೊಳ್ಳೋದು ಅದಕ್ಕಿಂತನೂ ದೊಡ್ಡದು ಚಟ ಅಂದರೆ ಸಿನಿಮಾ. ನೀನು ತಗೊಬಂದು ನಾಳೆ ನಿನ್ನ ಯಾವುದೋ ಪ್ಯಾನ್ ಇಂಡಿಯಾ ನೋಡ್ಬಿಟ್ಟು ನಾನು ಮಾಡ್ತೀನಿ ಅನ್ಕೊಂಡು, ನೀನು ಪ್ಯಾನ್ ಇಂಡಿಯಾ ಮಾಡ್ತೀನಿ ನಮ್ಮನ್ನು ಊರಿಂದನೇ ಬ್ಯಾನ್ ಮಾಡಿಬಿಟ್ರೆ ಹೆಂಗಪ್ಪ? ಅದಕ್ಕೆ ನನ್ನ ಹೆಸರಲ್ಲಿ ಏನೂ ಇಟ್ಟಿಲ್ಲ. ಟಿಲ್ ಟುಡೇ ಒಂದು ಉಂಗುರವೂ ನನ್ನ ಹತ್ರ ಇಲ್ಲ, ಒಂದು ಉಂಗುರ, ಒಂದು ಸಣ್ಣ ಚೈನ್ ಕೂಡ ನನ್ನ ಹತ್ರ ಇಲ್ಲ, ಏನೂ ಇರಲ್ಲ ನನ್ನ ಹತ್ರ.
ಹ್ಮ್ ಹ್ಮ್
ಅರವತ್ತು ವರ್ಷದ ತನಕ ನಂಗೆ ಏನೂ ಬರಲ್ಲ ಇದು ಯಾವುದೂ. ಆ ಕಾರ್ ಕೂಡ ನೋಡಿ, ಅದು ಯಾವುದೊಂದು ಇದೆಯಲ್ಲ, ಅದು ಕೂಡ ಓಡಾಡೋಕ್ಕೆ ಅಂತ ಅವ್ರದಿಂದ ಇಸ್ಕೊಂಡು ಹೋಗಿದ್ದೀನಿ. ಅದು ಬಿಟ್ಟರೆ ಬೆಂಗಳೂರಿಗೆ ಈವೆಂಟ್ ಇದೆ ನಾಳೆ, ಬೆಂಗಳೂರು ನಾಳೆ ಇಲ್ಲ ನಾಳಿದ್ದು ಒಂದು ಇನಾಗ್ರೇಷನ್ ಇದೆ.
ಹ್ಮ್
ಸೊ ಮುಗಿಸಿ ಮೊನ್ನೆ ಎಲ್ಲ ಕಲಬುರ್ಗಿ ಕನ್ನಡ ಉತ್ಸವಕ್ಕೆ ಏನು ಕನ್ನಡ ಕಾರ್ಯಕ್ರಮಗಳಿಗಿಂದ ಇವತ್ತಿಗೆ ಯಾವುದೇ ಇನಾಗ್ರೇಷನ್ ಕರೀತಾರೆ, ಅವ್ರು ಕೊಡ್ತಾರೆ ದುಡ್ಡನ್ನು ಈಸ್ಕೊಳ್ತೀನಿ, ಒಂದಷ್ಟು ಮುಂದೆ ಭವಿಷ್ಯಕ್ಕೆ ಏನಾರು ಇಟ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಇಲ್ಲಿ ಈಗ ಇನ್ನು ಮೂರು ತಿಂಗಳಲ್ಲಿ ಇರೋ ಕೆಲಸ ಏನು ಗೊತ್ತಾ ಬ್ರದರ್, ಫಸ್ಟ್ ನೈಟ್ ವಿತ್ ದೆವ್ವ ರಿಲೀಸ್ ಮಾಡಬೇಕು. ಈಗ ನೆಕ್ಸ್ಟ್ ಮಂತ್ ಎಂಡಿಗೆ ಮಾಡ್ತಾ ಇದ್ದೀವಿ ನೋಡಿ. ನೆಕ್ಸ್ಟ್ ನೋಡಿ, ಇದೊಂದು ಏನಾಗುತ್ತೆ ಗೊತ್ತಾ, ಈಗ ಸಿನಿಮಾ ವಿಚಾರದೊಂದು ಸಮಸ್ಯೆ ಹೇಳ್ತೀನಿ. ಅದರಿಂದ ಇಲ್ಲಿ ನೆಕ್ಸ್ಟ್ ನಾನು ವರ್ಷಕ್ಕೂ ಈ ವರ್ಷ ರಿಲೀಸ್ ಮಾಡೋಣ ಅಂತ ಡಿಸೆಂಬರ್ ಐದು ಯಾವುದು ಅಖಂಡ ಅಂತ ಒಂದು ರಿಲೀಸ್ ಆಗ್ತದೆ. ಮುಂದಿನ ವಾರ ರಿಲೀಸ್ ಮಾಡೋಣ ಅಂದ್ರೆ ಅಖಂಡ ಅತಿ ದೊಡ್ಡದಾಗಿ ರಿಲೀಸ್ ಆಗ್ತದೆ. ಅಂಡ್ ಆಲ್ರೆಡಿ ಸೌತ್ ಇಂಡಿಯಾಲಿ ತುಂಬ ದೊಡ್ಡ ಹೆಸರು ಮಾಡೋದಂಥ ಸಿನಿಮಾ, ಗ್ಲೋಬಲ್ ಸಿನಿಮಾ ಅದು. ಈಗ ಅಖಂಡ ಇದ್ರೆ ಬರೋಕ್ಕಾಗಲ್ಲ. ನೆಕ್ಸ್ಟ್ ಡಿಸೆಂಬರ್ ಹನ್ನೆರಡು ಬರೋಣ ಅಂತ ಅನ್ಕೋತೀನಿ ನನ್ನ ಕಡೆ. ಮತ್ತೆ ನೋಡಿ ಬಾಸ್ ವಿರುದ್ಧ ಕೆಡಕಿ ಬಿದ್ದ ಪ್ರಥಮ್ ಅಂತ ಮತ್ತೆ ಶುರು ಮಾಡ್ತಾರೆ. ಆಯ್ತಪ್ಪ, ಹತ್ತೊಂಬತ್ತಕ್ಕೆ ಹೋಗೋಣ ಅಂದರೆ ಡೆವಿಲ್ ಅವ್ರಿಗೂ ಪಾಪ ಪ್ರಕಾಶ್ ಅವ್ರು ಒಳ್ಳೆ ಡೈರೆಕ್ಟರ್, ಅವ್ರು ಒಳ್ಳೇದಾಗಲಿ.
ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ ಅವತ್ತು. ಹ್ಮ್ ಹ್ಮ್ ಹ್ಮ್
ಅಲ್ಲ ಹಿಂಗಿರೋದೇ ಹೆಂಗೆ? ಈ ವಾರ ನಾಲ್ಕು ಸಿನಿಮಾ ರಿಲೀಸ್ ಆಗ್ತದೆ. ನವಂಬರ್ ಇಪ್ಪತ್ತ್ಮೂರು, ನವಂಬರ್ ಮೂವತ್ತು ಆರು ಸಿನಿಮಾ.
ಹ್ಮ್ ಹ್ಮ್
ಡಿಸೆಂಬರ್ ಐದು ಬರೋಣ ಅಂದ್ರೆ ಅಖಂಡ ಥಿಯೇಟರ್ ಸಿಗಲ್ಲ. ಡಿಸೆಂಬರ್ ಹನ್ನೆರಡು ಮತ್ತೆ ನನಗೆ ನೀವು ಮತ್ತೆ ಅದೇ ಜನ ಶುರು, ನಾನು ರಿಲೀಸ್ ಅಂತ ಅನೌನ್ಸ್ ಮಾಡ್ರೆ ಸುಮ್ಮನೆ ಬೇರೆ ಶುರು ಮಾಡ್ತಾರೆ.
ಹ್ಮ್
ಆಯಿತಾ? ಡಿಸೆಂಬರ್ ಅಪ್ಪೋ ಹತ್ತೊಂಬತ್ತು ಅವತಾರ್ ತ್ರೀ, ಇದು ಬರೀ ಇಂಡಿಯಾ ವರ್ಲ್ಡ್ ಅಲ್ಲ, ಮೇಲ್ಗಡೆ ಗ್ರಹದಿಂದ ಆ ಸಿನಿಮಾ ಕಾಯ್ತಾರೆ ಅವತಾರ್.
ಹ್ಮ್
ಸರಿ, ಡಿಸೆಂಬರ್ ಇಪ್ಪತ್ತೈದು ಬರೋಣ ಅಂದರೆ ಮಾರ್ಕ್ ಮತ್ತು ಫಾರ್ಟಿ ಫೈವ್ ಸಿನಿಮಾ ಬರ್ತಾ ಇದೆ. ಈ ಕಡೆ ಸುದೀಪ್ ಅವ್ರದ್ದು, ಈ ಕಡೆ ಶಿವಣ್ಣ ಉಪೇಂದ್ರ ಅವ್ರದ್ದು. ಸಿ ಹಿಂಗೈತೆ ಅಂದಾಗ ನನಗೆ ಹನ್ನೆರಡನೇ ತಾರೀಕು ಒಂದೇ ಸಿನಿಮಾ ಇರೋದು ಆ ದಿನ. ಬರೋಣ ಅಂದರೆ ಹಂಗಂಗೆ ಏನಂತಾರೆ, ಮತ್ತೆ ತಿರುಗಿ ಬಿದ್ದ ಪ್ರಥಮ್, ಮತ್ತೆ ಸುಮ್ಮನೆ ಕೆಡಕಿ ಬಿಟ್ಟ ಪ್ರಥಮ್. ನಾನು ಅವತ್ತಂದಿದ್ದೇ ಬೇರೆ, ಫಸ್ಟ್ ಹೇಳಿದ್ದು ಏನು ಅವ್ರು ಹೊರಗಡೆ ಬರೋ ತನಕ ನೀವು ನೋಡಲ್ಲ ಅಂದಾಗ ಹೌದಾ, ಹಾಗೆ ನಾನು ಕೆಲಸ ಮಾಡಿ ಅವ್ರು ಬಂದಮೇಲೆ ನಾನು ರಿಲೀಸ್ ಮಾಡ್ತೀನಿ, ಡೆವಿಲ್ ಜೊತೆಗೆ ಬರಲಿ. ಮಾರ್ನಿಂಗ್ ಶವರ್ ನೋಡಿ, ಮಧ್ಯಾಹ್ನ ನಾನು ನೋಡಿದ್ದೆ, ಡೆವಿಲ್ ಆಪೋಸಿಟ್ ಬರುತ್ತಾನಂತೆ ಪ್ರಥಮ ಅಂತ ಹಾಕೋರು. ಹೌದಾ, ನೀವು ಹಂಗೆ ಹಾಕಾರ ಆಪೋಸಿಟ್ ಅಂತ ಹಾಕೊಳ್ಳಿ. ಈಗ ಅದು ನಿಲ್ಲಿಸ್ಬಿಟ್ಟು ಈಗ ಏನಾಗಿದೆ, ಆ ಐದು ಆರು ತಿಂಗಳಿಂದ ಆರಾಮಾಗಿ ತೋಟದಲ್ಲಿದ್ದೀನಿ. ಈಗ ಈಗ ನನಗೆ ಈ ಯಾವುದೇ ಜಂಜಾಟ ಇಲ್ಲ, ಯಾರ ಒತ್ತಡವೂ ಇಲ್ಲ. ಇಲ್ಲಿ ನನಗೆ ಯಾವುದೇ ಆ ಸೆಲೆಬ್ರಿಟಿ ಸ್ಟೇಟಸ್ನ ಲಗೇಜ್ನ ನಾನು ಮೈ ಮೇಲೆ ಹಾಕೊಂಡಿಲ್ಲ. ಬಟ್ ಆದರೂ ಬೆಂಗಳೂರಿಗೆ ಹೋದಾಗ ಇನಾಗ್ರೇಷನ್ಸ್ ಕರೀತಾರೆ, ಅದೇ ಗೌರವದಿಂದ ನಡ್ಸ್ಕೋತಾರೆ, ಸಾಕು, ಎಲ್ಲವೂ ಸಿಕ್ಕಿದೆ. ಈಗ ಬೆಳಗ್ಗೆ ಐದುವರೆಗೆ ಇದೊಂದು, ಇಲ್ಲಿ ನೋಡಿ, ಈ ಐದು ಕಾಲಿಗೆ ಫಸ್ಟ್ ಇದು, ಐದು ಕಾಲ್ಗಿದು, ಎರಡನೇದು ಅದು.
ಹ್ಮ್ ಹ್ಮ್ ಒಂದ್ ಎಷ್ಟು ಲೀಟರ್ ಕೊಡ್ತಾವ ಸರ್ ಎಲ್ಲ?
ಅಯ್ಯೋ ಟೋಟಲ್ ಒಂದು ಇಪ್ಪತ್ತು ಲೀಟ್ರ್ ತನಕ ಬರುತ್ತೆ, ಇಪ್ಪತ್ತು ಲೀಟ್ರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ಅದು ಚೆನ್ನಾಗಿ ಕೊಡುತ್ತೆ, ಅದು ಹಸು ಹಾಲು, ಆ ಹಸು ಹಾಲು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಅಟ್ಲೀಸ್ಟ್ ಪರವಾಗಿಲ್ಲ, ಇದೇನು ನಮಗೆ ಅಂಥದ್ದೇನು ಸಮಸ್ಯೆ ಕೊಡಲ್ಲ. ಇದು ನಿಂತ್ಕೊಳ್ಳಪ್ಪ, ಸುಮ್ಮನೆ ನಿಂತ್ಕೋಬೇಕು.
ಹ್ಮ್
ಹ್ಞೂ ಇದು ನಮ್ಗೊಂಚೂರು ಹ್ಞೂ ಆಯಿತು ಆಯಿತು, ಸಮಾಧಾನ ಮಾಡಮ್ಮ, ಸಮಾಧಾನ. ಸೊ ಇದು ಅಲ್ಲೆರಡು ಇದೆ, ಅದು ಕೊಡ್ತವೆ.
<laughs> ಹಾ ಹಾ Okay okay.
ಟೋಟಲ್ ಇಪ್ಪತ್ತು ಲೀಟ್ರ್ ಹಾಲು ಕೊಡ್ತವೆ. So ಇಪ್ಪತ್ತು ಲೀಟ್ರು. ಆ ಹುಡುಗ ನಮ್ಮ ತಮ್ಮ ಇದ್ದಾನಲ್ಲ, ಅವನೋಗಿ ಡೈರಿಗೆ ಹಾಕ್ಬಿಟ್ಟು ಬರ್ತಾನೆ. ಬಾರಪ್ಪ, ಸಿಕ್ಸ್ ಪ್ಯಾಕ್ ಶಾರುಖ್ ಖಾನ್ ಬಾಯ್ಲಿ.
ಇವ್ರು ಯಾರು?
ಇವನೇ ಹಿಂಗೆ ನಮ್ಮ ಹುಡುಗನ ಫ್ರೆಂಡು, ಎಲ್ಲ ನಮ್ಮ ಕಡೆಯವ್ರೆ. ಬಾ ನಿಂತ್ಕೊ, ಆಯ್ತು ನಿಂತ್ಕೊ ಆಯ್ತು. ಹ್ಞೂ ಸೊ
ನೋಡಿ ಅವ್ರ ಹೇರ್ ಸ್ಟೈಲ್ ಹೆಂಗ್ ಮೇಲೆ ಎಗರ್ಸಿದ್ರು ಗೊತ್ತಾ? ನೀವ್ ಆಗ್ಲೇ ತೋರ್ಸಿದ್ರಲ್ಲ ಅದೇ ತರ ಎಗರ್ಸಿದ್ರು.
ಯಾವುದು ಪಡೆಯಪ್ಪಲ್ ರಜನಿಕಾಂತ್ ಹಿಂಗಂತಾರಲ್ಲ, ಇದೆ ರಾ ಯಾವ್ದಾದ್ರು ಅದು ರಾಜರಾಜ ವರ್ಮ ಅನ್ಕೊಂಡು ಯಾವ್ದು ವಿಷ್ಣು ಸರ್ ಒಂದು ಈಗೆಲ್ಲ ಅವ್ನು ದೇವರಾಜ್ ಅವರು ದುರ್ಗಾ ಶಕ್ತಿಲಿ ಹಾಕ್ಲಿ ಬಾ.
<laughs> ಅದೇ ದೇವರಾಜ್ ಅವರು. ಹ್ಮ್ ಹ್ಮ್ ಹ್ಮ್
ಹ್ಞೂ ಸೊ ಹಿಂಗೈತೆ ಇದು, ಅದು ಚೆನ್ನಾಗಿ ಕೊಡುತ್ತೆ ಹಸು.
ಹ್ಮ್
ಸೊ ಅದು ಬೆಳಗ್ಗೆ ಅಷ್ಟು ಹಾಲು ಕರೆದು ತೊಗೊಂಡೋಗಿ ಅಲ್ಲಿಗೆ ಹಾಕ್ತೀನಿ, ಇಲ್ಲಿಗೆ ಡೈರಿಗೆ ಹೋಯ್ತೆ. ಆಮೇಲೆ ಪ್ರತಿದಿನ ಎಳ್ನೀರು ನೋಡಿ, ಇಲ್ಲಿ ಅಲ್ಲಿ ಅಲ್ಲಿ ನನಗೋಸ್ಕರ ರೆಡಿಯಾಗಿರುತ್ತೆ. ನಾನು ಬೇರೆ ಏನು ಕುಡಿಯಲ್ಲ, ನಾನು ಡ್ರಿಂಕ್ ಮಾಡಲ್ಲ. ನಾನು ನಿಮ್ಗೊಂದು ವಿಷಯ ಗೊತ್ತಾ ರಾಕೇಶ್ ಭಾಯ್, ಇದೊಂದು ಶಾಕಿಂಗ್ ಹೇಳ್ತೀನಿ ಕೇಳಿ.
ಹ್ಮ್
ಈಶ್ವರನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನನ್ನ ಲೈಫಲ್ಲಿ ಒಂದ್ಸಲ ಸ್ಮೋಕ್ ಮಾಡಿಲ್ಲ, ಒಂದ್ ಡ್ರಾಪ್ ಬಿಯರ್ ಹೆಂಗೈತಿ ಕುಡ್ದಿಲ್ಲ.
ಹ್ಮ್. ಹೌದು, ಯಾವ್ದೋ ಒಂದು ವಿಡಿಯೋ ವೈರಲ್ ಆದಾಗ ನೀವು ಅದನ್ನ ರಿಯಾಕ್ಟ್ ಮಾಡಿದ್ರಿ.
ನಾನು ಹೇಳ್ದೆ ಅದಕ್ಕೆ ಪ್ರಥಮ್ ಕುಡಿದೆ ಮತ್ತೆ ನಾನು ಗಲಾಟೆ ಮಾಡ್ಕೊಂಡ್ರು ಅಂತ.
ಹ್ಮ್.
ನನ್ಗೇನು ಗೊತ್ತಾ, ನೀವು ಹೇಳಿ ನಂದು ಪ್ರಥಮ್ ಬಾಯಿ ಜೋರು ಅಂದರೆ ಓಕೆ ನಾನು ತಗೋತೀನಿ, ಪ್ರಥಮ್ ಬೇರೆಯವ್ರು ಮಾತಾಡೋಕೆ ಕೊಡಲ್ಲ ನಾನು ಒಪ್ಕೋತೀನಿ ರಯ್ಯ, ನಾನು ಇಲ್ಲ ಅಂತ ಹೇಳಲ್ಲ, ಯಾಕೆಂದ್ರೆ ನನ್ನ ಸ್ಪೇಸ್ ನಾನು ತಗೋಬೇಕು. ಪ್ರಥಮ್ ಕುಡಿದು ಬಿಟ್ಟಿದ್ದ ಈಗೆಲ್ಲ ಹೇಳಿ ಸೊ ಅದನ್ನ ನಾನು ಮರ್ತುಬಿಟ್ಟೆ, ಬಿಟ್ಬಿಡಿ ಅಂತ. ಈಗಲೂ ಅದು ನಾನು ಕ್ಯಾರಿ ಮಾಡೋ ಉದ್ದೇಶ ಇಲ್ಲ, ಆಗೋಯ್ತು ಅದೊಂದು ಒಂದು ಘಟನೆ.
ಹ್ಮ್. ಬಟ್ ನನಗೆ ಒಂದು ಒಂದ್ ಕಡೆ ಎಲ್ಲಿ ಏನ್ ಅನ್ಸ್ತು ಅಂದ್ರೆ, ರಮ್ಯಾ ಮೇಡಮ್ ಅವರು ಅದನ್ನ ಅಲಿಗೇಷನ್ಸ್ ಮಾಡಿದಾಗ ಒಬ್ಬ ಸಂಸದೆ, ಮಾಜಿ ಸಂಸದೆ ಓಕೆ ಅಂತ ಹೇಳಿ ರಿಯಾಕ್ಟ್ ಮಾಡಿ ಒಂದಿಷ್ಟು ಜನ ಜೈಲ್ ಪಾಲಾಗೋ ಪರಿಸ್ಥಿತಿನೂ ಬಂತು.
ಹ್ಞೂ
ಅದೇ ಒಬ್ಬ ಆ, ಪುರುಷರಿಗೆ ಏನೋ ಒಂದು ಈ ತರದೊಂದು ದೌರ್ಜನ್ಯ ಆಗಿದೆ ಅಂತ ಅವರು ಪೊಲೀಸ್ ಮೆಟ್ಲು ಹತ್ತಿದಾಗ ಯಾಕೆ ಆಗ್ಲಿಲ್ವಾ ಅಂತ ಅನ್ಸ್ತು.
ನೋಡಿ,
ಬಟ್ ಕ್ಯಾಶುವಲ್ ಆಗಿ ಕೇಳ್ತಾ ಇದ್ದೀನಿ ನಾನು ನಿಮ್ಗೆ.
ಅದೇ ನೀವು ಕೇಳಿದ ಅರ್ಥ ಆಯಿತು.
ಹ್ಮ್.
ನೋಡಿ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಸಿ ರಮ್ಯಾ ಅವ್ರಿಗಾಗಿದ್ದು ಫ ತಪ್ಪೆ. ಆ ವಿಷಯ ಜನ ರಿಯಾಕ್ಟ್ ಮಾಡಿದ್ದಾರೆ, ಎಲ್ಲರೂ ಅಷ್ಟೇ, ಸರ್ಕಾರ ರಿಯಾಕ್ಟ್ ಮಾಡಿದೆ. ನನಗೇನಾಗಿದೆ ನನಗೆ ಮಾತ್ರ ಗೊತ್ತಲ್ವ, ನಾನು ಕುತ್ಕೊಂಡು ಯಾಕೆ ಹೇಳಿ.
ಹ್ಮ್.
ಈಗೇನಾಗುತ್ತೆ ಗೊತ್ತಾ, ನನ್ನ ಫೋನ್ ಇವಾಗ ಬರಲ್ಲ, ಈ ಐದು ತಿಂಗಳಿಂದ ಊರಿಗೆ ಬಂದಿದ್ದಿಲ್ಲ, ಒಂದು ಚೂರು ಡಿಸ್ಟ. ಅದಕ್ಕೂ ಮುಂಚೆ ನನ್ನ ಫೋನ್ ನಿಮಗೆ ಕೊಡ್ತೀನಿ, ನಿಮಗೆ ತಾಕತ್ತಿದೆಯಾ, ನಿಮಗೆ ಕೇಳ್ತೀನಿ, ನಿಮಗೆ ತಾಕತ್ತಿದೆಯಾ ಫೋನ್ ಇಟ್ಕೊಂಡು ಒಂದು ದಿನ ಇಟ್ಕೊಳಕ್ಕಾಗ್ತಿತ್ತಾ, ನಿಮ್ಗೆ ಆ ತಾಕತ್ತಿದೆಯಾ ಅಂತ ಕೇಳ್ತೀನಿ.
ಹ್ಮ್.
ಯಾಕೆಂದರೆ ಡೈಲಿ ಏನೇನೋ ಕಳ್ಸ್ರ, ಐ ನಿನ್ನ ತಲೆ ತೆಗಿತೀನಿ, ಐ ನಿನ್ನ ಕೊಲೆ ಮಾಡ್ತೀನಿ, ಐ ಅವ್ರ ದೇವರು ಇವ್ರ ದೇವರು ಅಂದ್ಕೊಂಡು. ಸೊ ನನಗೆ ಒಂದು ಕಾಲು ವರ್ಷ ನಡ್ಕೊಂಬಂಥದ್ದು. ಆ್ಯಕ್ಚುಲಿ ಅವತ್ತು ಏನು ನಡೆದಿತ್ತು ಅಂದರೆ ನಿಮಗೆ ಫ್ಯಾಕ್ಟ್ ಹೇಳ, ಇದು ನೀವು ಟೆಲಿಕಾಸ್ಟ್ ಮಾಡ್ತೀನಿ ಅಂದರೆ ಹೇಳ್ತೀನಿ ಏನಕ್ಕೆ ಈ ಘಟನೆ ಇಷ್ಟೆಲ್ಲ ಶುರು ಆಯಿತು.
ಹ್ಮ್.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಆರನೇ ತಾರೀಕು central M P election voting ನಡೆಯುತ್ತೆ.
ಹ್ಮ್.
ಮೋದಿ ಪ್ರಧಾನಿ ಆಗ್ತಾರಲ್ಲ ಮೂರನೇ ಟೈಮ್, ಅದು ಎಲೆಕ್ಷನ್ ನಡೆಯುತ್ತೆ. ಆ ದಿನ ನಮ್ಮ ಇನ್ವಿಟೇಷನ್ ಟೈಪ್ ಮಾಡಿಸೋದು ಯಾವುದು ಅಂದರೆ ನೋ ಕೊಕೇನ್ ಸಿನಿಮಾ ಮುಹೂರ್ತದ್ದು. ಅದಕ್ಕೆ ಒಂದು ದಿನದ ಹಿಂದೆ, ಈ ವಿಷಯ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ನನ್ನ ಕ್ಯಾಮ್ರಾಮ್ಯಾನ್ ಆದಂಥ ಅಣಜಿ ನಾಗರಾಜ್ ಅವರು, ಕನ್ನಡದ ಅತಿ ಪ್ರತಿಷ್ಠಿತ ಕ್ಯಾಮ್ರಾಮನ್, ಅವ್ರಿಗೆ ಬ್ಲಡ್ ಎಲ್ಲ ವಾಮಿಟ್ ಆಗಿ ಹುಷಾರು ತಪ್ಪಿಟ್ಟಿದ್ರು. ರಕ್ತ ವಾಮಿಟ್ ಮಾಡ್ಬಿಟ್ಟಿದ್ದೀನಿ ಕಣಪ್ಪ ಅಂತೇಳಿ ಹಾಸ್ಪಿಟಲ್ ಇದ್ರು. ಆ ದಿನ ಇದೇ ನಮ್ಮ ಕನ್ನಡದ ದೊಡ್ಡ ನಟರು ಹೋಗಿ ಎರಡು ಲಕ್ಷ ದುಡ್ಡು ಕೊಟ್ಟು ಬಂದರು.
ಹ್ಮ್.
ಈಗೇನು ಈ ಕಾಂಟ್ರವರ್ಸಿಲಿ ಇದ್ದಂತಹ ನನಗೆ ನೋವಾಯಿತು, ಈಗೇನು ಸಮ್ ಸೊ ನಾನು ಇನ್ನೇನು ಹೆಸರು ಹೇಳಿದ್ರೆ ಏನು ಗೊತ್ತಾ, ಅವ್ರ ಬಗ್ಗೆ ನಂಗೆ ಪ್ರೀತಿ ಇದೆ, ಬಟ್ ಪುನಃ ಅದು ಈಗ ಇನ್ನೊಂದು ಇನ್ನೊಂದು ರೂಪ ತೊಗೊಳುತ್ತೆ. ಕೊಟ್ಟು ಬಂದರು. ಆ ದಿನ ಅಣಜಿ ನಾಗರಾಜ್ ಅವ್ರು ಕರೆದ್ರು, ಪ್ರಥಮ ಹಾಸ್ಪಿಟ್ಲಿಗೆ ಇವತ್ತು ದರ್ಶನ್ ಅವ್ರು ಬರ್ತಾ ಇದ್ದಾರೆ, ಬಂದು ಭೇಟಿ ಮಾಡು ಅಂತ. ಇಲ್ಲ ಸರ್ ಬೇಡ, ಅವರು ನೀವು ಸ್ನೇಹಿತರು, ನಿಮ್ದೇನೋ ನೋಡೋಕೆ ಬರ್ತಾ ಇದ್ದಾರೆ, ನಿಮ್ಗೆ ಹುಷಾರಿಲ್ಲ. ನಾನು ಹೇಳ್ತಾರೆ ರೇಣುಕಾಸ್ವಾಮಿ ತೀರ್ಕೊಳಕ್ಕೆ ನಾಲ್ಕು ದಿನದ ಮುಂಚಿನ ಘಟನೆ ಇದು.
ಹೌದಾ?
ಹ್ಞೂ ಸೊ ಏನಪ್ಪದು ಬರ್ತಾ ಇದ್ದಾರೆ, ಬಂದು ಮಾತಾಡ್ಸ್ತೀಯನೋ ಅಂದರು.
ಹ್ಮ್ ಹ್ಮ್ ಹ್ಮ್.
ಬೇಡವ ಸರ್, ನೀವಿಬ್ಬರು ಸ್ನೇಹಿತರು, ಅವರೇನೋ ಮನ್ಸು ಬಿಚ್ಚಿ ನಿಮ್ಮ ಹತ್ರ ಮಾತಾಡ್ತಾರೆ, ನಿಮ್ಗೆ ಹುಷಾರಿಲ್ಲ ನೋಡೋಕೆ ಬಂದಿದ್ದಾರೆ. ಆ ಸಮಯನ ನಾನು ಎನ್ಕ್ಯಾಶ್ ಮಾಡ್ಕೊಳ್ಳೋದು ನನ್ನ ಮನಸ್ಸಲ್ಲಿಲ್ಲ. ಎಂಥ ಅವಕಾಶ ಬಂದಾಗ ಯಾವ ಬೇಕಾದ್ರೂ ಭೇಟಿ ಮಾಡೋದು ದುಡ್ಡಿಂದ. ಮುಗೀತು. ಆರನೇ ತಾರೀಕು ಎಂ ಪಿ ಎಲೆಕ್ಷನ್ ನಡೀತು, ಮುಗೀತು. ಇನ್ವಿಟೇಷನ್ ಟೈಪ್ ಮಾಡಿಸಿದ್ವಿ. ಹತ್ತನೇ ತಾರೀಕು ಬೆಳಗ್ಗೆ ನೋ ಕೊಕೇನ್ ಮುಹೂರ್ತ ಕಂಠೀರವ ಸ್ಟುಡಿಯೋದಲ್ಲಿ ಎಲ್ಲ ರೆಡಿ ಆಯಿತು. ಒಂಬತ್ತನೇ ತಾರೀಕು ರೇಣುಕಾಸ್ವಾಮಿ ತೀರ್ಕೊಂಬಿಟ್ಟ. ದೊಡ್ಡ ಎಂಟನೇ ತಾರೀಕು ನೈಟು, ಒಂಬತ್ತನೇ ತಾರೀಕು ವರ್ಷ ತೀರ್ಕೊಂಡ. ಹತ್ತನೇ ತಾರೀಕು ಬೆಳಗ್ಗೆ ಮುಹೂರ್ತ. ಮುಹೂರ್ತ ಆದ ತಕ್ಷಣ ನಿಮ್ಮ ಹತ್ರ ಎಲ್ಲ ಮಾಧ್ಯಮದವ್ರು ನಾನು ಫೋನ್ ಮಾಡಿದೆ, ಇನ್ಕ್ಲೂಡಿಂಗ್ ಪ್ರತಿಯೊಬ್ಬರಿಗೂ.
ಯಾವಾಗ ಬರುತ್ತೆ ಈ ಸಿನಿಮಾ ಕಂಟೆಂಟ್ ಪ್ರೊಮೋಸಲ್ಲೋ ಅಥವಾ ಇದು ನಂಗೆ ಎಪಿಸೋಡ್ ಪ್ರೋಮೋ ಹೊಡಿರಿ, ನೋ ಕೊಕೇನ್ ಗ್ರ್ಯಾಂಡ ಬತ್ತೈತೆ, ಮಾಸ್ ಸಿನಿಮಾ ಮಾಡ್ತಾನೆ ಪ್ರೋಮೋ ಹೊಡಿರಿ ಅಂತ ಕೇಳಿದೆ. ಎಲ್ಲರೂ ಪ್ರಥಮ್ ಅವರೇ ಇವತ್ತು ಕ್ಯಾಬಿನೆಟ್ ಇದು ರಿಸಲ್ಟ್ ಬಂದೈತೆ, ನಮ್ಮ ಕರ್ನಾಟಕದಿಂದ ಯಾರ್ಯಾರು ಮಿನಿಸ್ಟರ್ ಆಯ್ತಾರೆ ಅಂತ ಪ್ರಧಾನಮಂತ್ರಿ ಕ್ಯಾಬಿನಲ್ಲಿ ಕ್ಯಾಬಿನೆಟ್ ಯಾರ್ಯಾರು ಇರ್ತಾರೆ ಅದಾಗ್ತೀವಿ, ನಾಳೆ ತಗೋತೀವಿ, ಸಿನ್ ಪೊಲಿಟಿಕ್ಸ್ ಸಿನಿಮಾ ನ್ಯೂಸೇ ಕ್ಯಾರಿ ಮಾಡ್ತಿಲ್ಲ ರೀ. ಅಯ್ಯೋ ಆಯ್ತಪ್ಪ ನಾಳೆ ಮಿಸ್ ಮಾಡಬೇಡ ಅಂದ್ರೆ. ಸೋಮವಾರ ಬೆಳಗ್ಗೆ ಹನ್ನೊಂದನೇ ತಾರೀಕು ಬೆಳಗ್ಗೆ if I'm not wrong ಒಂದು ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ನ್ಯೂಸ್ ಬಂತು, ರೇಣುಕಾ ಸ್ವಾಮಿ ಅವರು ತೀರ್ಕೊಂಡ್ರ ಕೇಸಲ್ಲಿ ಇವರು ದರ್ಶನ್ ಅವರು ಅರೆಸ್ಟ್ ಆಗಿದ್ದಾರೆ ಮತ್ತು ಎಂಟೈರ್ ಇದು ಅಥವಾ ಹಾಂ ಹಾಂ ಅರೆಸ್ಟ್ ಅಂತ ಬಂತು.
ಹ್ಮ್ ಹ್ಮ್
ಒಂಬತ್ತುವರೆ ಹತ್ತು ಗಂಟೆಗೆ ಕನ್ಫರ್ಮ್ ನ್ಯೂಸ್ ಆಗಿ ಇದು ಬಂತು. ನಾನಾಗ ಸರ್ ಇವತ್ತು ಪ್ರೋಮೋ ಎಷ್ಟೊತ್ತು ಕೊಡಿತೀರಾ ಅಂದ್ರೆ, ಪ್ರಥಮ್ ನಿಮ್ಗೇನು ಗೊತ್ತಾಗಲ್ವಾ ಇವತ್ತೆಲ್ಲ ಬರೀ ಇದೆ ನ್ಯೂಸು, ಆಯಿತು ನಾಳೆ ಹೊಡಿತೀರಾ ಒಂದು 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 ಆಸೆ, ನಾಳೆ ಹೊಡಿತೀರಾ ಅಂತ ಮತ್ತೆ ಪತ್ರಕರ್ತರು ಕೇಳಿದೆ. ಇಲ್ಲ ಪ್ರಥಮ್ ಇದು ನ್ಯಾಷನಲ್ ನ್ಯೂಸ್ ಆಗೋಯ್ತಾ ಇದೆ, ಇದೆ ಬೇರೆ ಏನಿಲ್ಲ. ಹನ್ನೊಂದು ಹನ್ನೆರಡು ಹದಿಮೂರು ಎಲ್ಲ ಆಯಿತು. ಹದಿನಾಲ್ಕನೇ ತಾರೀಕು ಒಬ್ಬ ಪತ್ರಕರ್ತರು ನಿಮ್ಮ ಥರದವರು ಒಬ್ರು ಫೋನ್ ಮಾಡೋರು, ಪ್ರಥಮ್ ಅವ್ರು ಎಲ್ಲಿದ್ದೀರಾ ಅಂದರು. ಅಣ್ಣ ನಮ್ಮ ಸಿನಿಮಾ ಪ್ರೋಮೋದನ್ನ ಮಾಡ್ಕೊಡ್ತೀನಿ ಅಂದೆ, ಎಪಿಸೋಡ್ ಮುಹೂರ್ತದ್ದು ಪ್ರೋಮೋ ಅಂದರೆ ಪ್ರೋಮೋ ವಿಡಿಯೋ ಕಳಿಸ್ತೀನಿ ಅಂತ ಹೇಳಿದ್ರು, ಪ್ರೋಮೋ ಮಾಡಿ ಎಪಿಸೋಡ್ಲಿ ಅಂದ. ಅಯ್ಯೋ ಅದಿರಲಿ ನಿಮಗೆ ಗೊತ್ತಲ್ಲ ಪ್ರಥಮ ವಿಷಯ ಅಂತ. ಹಾಂ ಅದ್ರ ಬಗ್ಗೆ ನೀವೇನು ಹೇಳಿ ಅಪ್ಪ, ನಾನೇನು ಹೇಳಯ್ಯ, ನನ್ನ ಕಷ್ಟ ನನಗೆ ನೋಡಪ್ಪ, ಏನಿರುತ್ತೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರವ್ರ ಕೆಲಸ ಮಾಡ್ಕೊಂಡು ಹೋಗ್ಲಿ ಬಿಡಿ, ನಾನು ಇನ್ನೇನು ಹೇಳಿ. ಸರಿ ಬರ್ತಾ ಇದ್ದೀನಿ ಈಗ ಅಂದರು. ನಾನು ಅದಕ್ಕಂದೆ ಬೇಡಪ್ಪ ದಯವಿಟ್ಟು ಈ ವಿಚಾರ ಕೇಳಿದಾರೆ ಬರಬೇಡಿ, ಸಿನಿಮಾ ವಿಷಯ ಕೇಳಿದಾರೆ ಬನ್ನಿ, ಈ ವಿಷಯ ಆದರೆ ಬೇಡ. ಇಲ್ಲಿ ನಾನು ಡೇಟ್ ಸಮೇತ ಹೇಳ್ತಾನೆ, ನನ್ನ ತಲೆಯಲ್ಲಿದೆ, ಜೂನ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಥಮ್ ಇಲ್ಲ ಬರ್ತಾ ಇದ್ದೀವಿ ಅಂದರು. ಸರ್ ದಯವಿಟ್ಟು ಬೇಡ ಅಂದಾಗ ಅವ್ರು ಒಂದು ಮಾತು ಬೈದು ಹೇಳಿದ್ರು, ಅಲ್ಲ ಪ್ರಥಮ್ ಅವ್ರು ನೀವು ಸಿನಿಮಾ ಪ್ರಮೋಷನ್ಸ್ ಬೇಕು ಏನು ಬೇಕು ಅಂದರೆ ಮಾಧ್ಯಮ ಅಥವಾ ಇಂಥ ಸಮಾಜದ ಒಂದು ವಿಷಯ ಆಗಿರೋದ್ರಿಂದ ಮಾತಾಡೋದು ಬೇಡವಾ? ಆಯಿತು ಬನ್ನಿ. ಆ ಸಮಯಕ್ಕೆ ಏನಾಗಿತ್ತು ಅಂದರೆ ಹಂದ ಹದಿಮೂರನೇ ತಾರೀಕಿನ ಈವ್ನಿಂಗ್ ಅನ್ಸುತ್ತೆ, if I'm not wrong, ಇದೇ ಅಣಜಿ ನಾಗರಾಜ್ ಅವರು ಡಿಸ್ಚಾರ್ಜ್ ಆಗಿರೋ.
ಹ್ಮ್
ಅನ್ನಪೂರ್ಣೇಶ್ವರಿ ಸ್ಟೇಷನ್ ಇದೆಯಲ್ಲ, ಬ್ಯಾಕ್ ಸೈಡ್ ಅವ್ರ ಆಫೀಸು ಸ್ವಲ್ಪ ಮುಂದೆ, ನಮ್ಮ ಮನೆ ಈ ಕಡೆ.
ಹ್ಮ್ ಹ್ಮ್ ಹ್ಮ್
ಈಗ ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ಬೇಕು ಅಂದರೆ ಇಲ್ಲಿಂದ ಅಲ್ಲಿಗೂ ಅಷ್ಟು ದೂರ ಹೋದಂಗೆ. ಈಗ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಗಮನ ಇಟ್ಟು. ಅಲ್ಲಿ ರೋಡ್ನ ಬ್ಲಾಕ್ ಮಾಡಿ ಇಟ್ಬಿಟ್ರು.
ಹ್ಮ್
ಯಾಕೆಂದರೆ ಪೊಲೀಸ್ ವಿಚಾರಣೆಯಲ್ಲಿ ಇಟ್ಟರಲ್ಲ, ಜನ ಬಂದು ಸೆಕ್ಷನ್ ಒನ್ ಫಾರ್ಟಿ ಫೋರ್ ಥರ ಮಾಡಿಟ್ಟು ಪೆಂಡಾಲೆಲ್ಲ ಹಾಕ್ಬಿಟ್ರು.
ಜನ ಬರ್ತಾರೆ ಹೆಚ್ಚಾಗಿ ಅಂತ. ಓಕೆ. ಹ್ಮ್ ಹ್ಮ್
ಎಲ್ಲ ಕೂಗೋರು, ಒಂದಷ್ಟು ಜನ ಕಲ್ಗಳೆಲ್ಲ ಹೆಸರು ರೋಡಲ್ಲಿ ಓಡಾಡ್ತಾರೆ, ಅದು ಇದು ಕುರ್ಚಾಡೋರು ಅವೆಲ್ಲ ಮಾಡ್ತಾಯಿದ್ರು, ಮೇಲೆ ಮರ ಹತ್ತೋದು ಮಾಡ. ನನಗೆ ಅಲ್ಲಪ್ಪ, ನನ್ನ ಮನೆಯಿಂದ ಬ್ಯಾಕ್ ಸೈಡು ನಾನು ಹಾಸ್ಪಿಟ್ಲಲ್ಲಿ ಇದ್ದಾಗ ನೋಡೋಕ್ಕಾಗಲ್ಲ, because ಅವರು ಅವಾಗಲೇ ಕರೆದ್ರು, ದರ್ಶನ್ ಅವ್ರು ಬರ್ತಾಯಿದ್ರು ಬಾಪ ಅಂತ ಅಂದಾಗ, ಬೇಡ ಸರ್ ನಿಮ್ಮಿಬ್ರು ಸ್ನೇಹಕ್ಕೆ ನಾನು ಅಡ್ಡ ಬರಲ್ಲ, ಅದನ್ನು ನಾನು ಎನ್ಕ್ಯಾಶ್ ಮಾಡ್ಕೊಳ್ಳಲ್ಲ, ನೀವು ಬೆಡ್ಡಲ್ಲಿ ಮಲಗಿರೋದು, ಅವ್ರು ನಿಮ್ಗೇನೋ ಸಂತಾಯಿಸ್ತಾ ಇರೋದು, ಅದನ್ನು ನಾನೇನೋ ವೀಡಿಯೋ ಮಾಡಿ ನಾನು ಹೀರೋ ಆಗೋದು, ಇದೆಲ್ಲ ಬೇಡ ಸರ್. ನಿಮ್ಮಿಬ್ಬರು ಸ್ನೇಹ ಇಬ್ಬರು ಆಪ್ತವಾಗಿ ಮಾತಾಡ್ಕೊಳ್ಳಿ, ಅಲ್ಲಿ ಯಾವುದೇ ಮೂರನೇ ದೊಣ್ಣೆ ನಾಯಕನ ಸಾಹಸ ಬೇಡ, ಹೋಗಿ ಬನ್ನಿ ಅಂತ.
ಹ್ಮ್
ಮುಗೀತದು. ಆ ದಿನ ಹೋಗ್ತೀನಿ, ರೋಡಲ್ಲೆಲ್ಲ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಮಾಡಿಟ್ಟಾರೆ, ಪೊಲೀಸ್ನವರು ಲಾಠಿ ಚಾರ್ಜ್ ಥರ ಹೊಡಿತಾರೆ. ಏನಕ್ಕೆ ನನ್ನ ರೋಡಿಂದ ಪಕ್ಕದ ರೋಡ್ಗೆ ಹೋಗಕ್ಕೆ ಬೇಡವಾ, ನಮ್ಮ ಕ್ಯಾಮ್ರಾಮನ್ ರೀ ಅವರು, ನನ್ನ ರೋಡಕ್ಕೆ ಬೇಡವಾ? ಅಲ್ಲಿ ನೋಡ್ತೀನಿ ಏನಾಗೋಗಿದೆ, ಪ್ರಥಮ ಇಲ್ಲಿ ಸೆಕ್ಷನ್ ಒನ್ ಫಾರ್ಟಿ ಅಲ್ಲಿಂದ ತಿಳ್ಕೊಳ್ಳಿ, ವಾಪಸ್ಸು ತೆರಿಗೆ ಭವನದ ಹತ್ರ ಬಂದು ಅಲ್ಲಿಂದ ನಮ್ಮೂರ ತಿಂಡಿ ಕಡೆಗೆ ಹೋಗಿ, ನಮ್ಮೂರ ತಿಂಡಿಯಿಂದ ಬಿ ಅಂಬೇಡ್ಕರ್ ಕಾಲೇಜು ಬಂದು, ಅಂಬೇಡ್ಕರ್ ಕಾಲೇಜಿಂದ ನಾಗರಬಾವಿ ಬಿ ಡಿ ಎ ಕಾಂಪ್ಲೆಕ್ಸಿಂದ ವಾಪಸ್ ರಿವರ್ಸ್ ಹೋಗಿ ಅವ್ರ ಆಫೀಸ್ಗೆ ಹೋಗ್ಬೇಕಾಯ್ತು. ಅಂದರೆ ನಾಲ್ಕೈದು ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಇಲ್ಲಿಂದ ಅಷ್ಟು ದೂರ ಹೋಗೋದಕ್ಕೆ ಬಳಸ್ಕೊಂಡು ಹೋಗ್ಬೇಕು, ಸೆಕ್ಷನ್ ಒನ್ ಫಾರ್ಟಿ ಫೋರ್ ಇದೆ.
ಹ್ಮ್
ಇದು ನನ್ನ ಕೋಪಕ್ಕೆ ಕಾರಣ ಆಗಿತ್ತು. ಇಲ್ಲಿ ಕೂತ್ಕೊಂಡು ಮಾಡ್ತಾರಲ್ಲ ಅವ್ರ ಬಗ್ಗೆ ಏನು ನೋಡಪ್ಪ, ಪೊಲೀಸವ್ರು ಅವ್ರ ಕೆಲಸ ಮಾಡಲಿ, ಇವ್ರು ಇವ್ರ ಕೆಲಸ ಮಾಡಲಿ ಅಂತ ಹೇಳಿದೆ. ಈ ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದರು. ಆ ದಿನ ಒಂದು ಮಾತು ಹೇಳಿದೆ ನಾನು, ಅವ್ರು ಬಲವಂತವಾಗಿ ಕೇಳಿದ್ದಕ್ಕೆ ಹೇಳಿದೆ. ಅದು ಇಲ್ಲಿ ತನಕ ದ್ವೇಷವಾಗಿ ಬಂದ್ಬಿಡ್ತು. ಅಂದರೆ ಮನಸ್ಸಲ್ಲಿದ್ದಂತನೂ ನನ್ನ ಕ್ಯಾಮ್ರಾಮನ್ ನೋಡೋಕ್ಕಾಗಿಲ್ಲ ನೋವು ನನಗಿಲ್ವಾ, ನನ್ನ ಕಷ್ಟದಲ್ಲಿ ಹೆಲ್ಪ್ ಮಾಡ್ರೋರು ಅವರೇ ಅಲ್ವಾ ಮೆಜೆಸ್ಟಿಕ್ ಸಿನಿಮಾ ದರ್ಶನ್ ಅವ್ರು ಕೊಡಿಸಿದ್ದು, ಅವರೇ ಅಲ್ವಾ ಶಾಸ್ತ್ರಿ ಫಿಲಮ್ಗೆ ಮುಗಿದ ತಕ್ಷಣ ಒಂದು ಮೂಟೆ ದುಡ್ಡು ತೊಗೊಂಬಂದಾಗ ಸುರಿದಿದ್ದು.
ಹ್ಮ್
ಹಂಗಿದ್ದಾಗ ನನ್ನ ಕ್ಯಾಮ್ರಾಮನ್ಗೆ ಆಗಿತ್ತಲ್ಲ ಅನ್ನೋದೊಂದು ಕಾಳಜಿ ಇತ್ತಷ್ಟೇ. ಆ ಕೋಪದಲ್ಲಿ ಹೇಳಿದೆ. ಅಂದರೆ ಈ ಸೆಗೆ ರೋಡೆಲ್ಲ ಕೂತ್ಕೊಂಡು ಕೂಗಾಡ್ತಾ ಕೂತಿಲ್ಲ, ಪೊಲೀಸರು ಅವ್ರ ಕೆಲಸ ಮಾಡಲಿ, ಕಾನ್ಸ್ಟೇಬಲ್ ಕೆಲಸ ಕೊಡಿ, ಹೊಡೆದು ಕಳಿಸ್ತೀನಿ ನಾನು, ಇಲ್ಲಿ ನಿಂತ್ಕೊಂಡು ಹಿಂಗೆ ಮಾಡ್ತಾ ಕೂತವ್ರೆ ಅಂತ ಹೇಳಿದೆ. ಇವರು ಅಂಧಾಭಿಮಾನಿಗಳಿಗೆ ಏನು ಹೇಳ್ತೀರಾ ಅಂದಾಗ ಹಂಗೆ ಹೇಳಿದ್ದೆ. ಅದು ಇಲ್ಲಿ ತನಕ ತೊಗೊಂಬಂದಿಡ್ತು. ಆಮೇಲೆ ಏನಾಯಿತು, ಒಂದು ಕಾಲು ವರ್ಷಗಳ ಕಾಲ ಬರೀ ಇದೆ. ಎಲ್ಲೋದ್ರಿ ಏನೇ ಒಂದು ಪೋಸ್ಟ್ ಹಾಕ್ಲಿ, ಆ ಡಿ ಕೆ ಡಿ ಪೋಸ್ಟ್ ಹಾಕ್ರೆ, ಪಾಪ ಅನುಶ್ರೀ ಅವರು ಇರೋಂಥ ಪ್ರೋಮೋ ಅಥವಾ ಶಿವಣ್ಣ ಇರೋಂಥ ಪ್ರೋಮೋ ಹಾಕ್ರೆ ಅವ್ರ ಬಗ್ಗೆ ಅಸಭ್ಯ ಕಮೆಂಟ್ ಹಾಕ್ಬಿಡ್ದು, ಇದೆಲ್ಲ ಬರ್ತಾನೆ ಹೋಯ್ತು. ನನಗೆ ಜಾಸ್ತಿ ಯಾವ ಬಿಡಪ್ಪ ಇನ್ನೇನು ಮಾಡೋದು, ಇದು ಇನ್ನು ಇಷ್ಟೊಂದು ತಗೊಳ್ಳೋವಂಥದ್ದು ಇಲ್ಲ, ಅವ್ರು ಯಾಕೆ ಹಂಗೆ ಮಾಡಿದ್ರು ಜನ, ಅಥವಾ ಇದೆಲ್ಲ ಏನಾಗುತ್ತೆ ಅಂದರೆ ಮನ್ಸಿಗೆ ಬೇಜಾರಾಯಿತು. ನಾನೇ ಯೋಚನೆ ಮಾಡಿದೆ. ಆಮೇಲೆ ಈ ಐದು ತಿಂಗಳಿಂದ ಯಾವ ಸಮಸ್ಯೆನೂ ಇಲ್ಲ. ಜೂನ್ ಜುಲೈಲಿ ಇನ್ಸಿಡೆಂಟ್ ಆಯ್ತಲ್ಲ, ನಿಮ್ಗೊಂದು ಶಾಕಿಂಗ್ ನ್ಯೂಸ್ ಕೇಳಲ್ಲ, ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ ಬಂತು ಆಗಸ್ಟ್ ಹದಿನಾಲ್ಕು, ಬೇಲ್ ಕ್ಯಾನ್ಸಲ್ ಆಯ್ತಲ್ವ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಏನಾರು ಐಡಿಯಾ ಇದೆಯಾ ಎಷ್ಟು ಮಾಧ್ಯಮ ನಮ್ಮ ಮನೆ ಹತ್ರ ಬಂದಿದ್ರು ಅಂತ ನಾಗರಬಾವಿಗೆ? ಏನಾರು ಐಡಿಯಾ ಇದೆಯಾ? ಪ್ರಥಮ್ಗೆ ಸಿಕ್ಕ ಜಯ, ಪ್ರಥಮ್ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ.
ಹೌದಾ? ಹ್ಮ್ ಹ್ಮ್ ಹ್ಮ್
ಎಷ್ಟು ಜನ ಬಂದಿರಿ ಗೊತ್ತ ಪ್ರಥಮ್ಗೆ ಸಿಕ್ಕ? ನಾನೇನಂದೆ ಗೊತ್ತಾ, ಇಲ್ಲಿ ಯಾರಿಗೂ ಜಯನೂ ಸಿಕ್ಕಿಲ್ಲ, ಏಯ್ ಇಲ್ಲಿ ಯಾರಿಗೂ ಜಯನೂ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ, ದಯವಿಟ್ಟು ಹಿಂಗೆಲ್ಲ ಹಾಕ್ಬೇಡಿ, ನಾನು ಈ ವಿಚಾರದ ಬಗ್ಗೆ ಪ್ರಥಮ್ ನೀವು ರಿಯಾಕ್ಟ್ ಮಾಡಿ, ದೇವರಾಣೆ ಮಾಡಲ್ಲಪ್ಪ, ಬಿಟ್ಟು ಕೊಡಿ ನನ್ನ. ಅಲ್ಲಿಂದ ನಾಲ್ಕರಿಂದ ಐದು ತಿಂಗಳಿಂದ ನಾನು ಯಾರ ವಿಷಯನೂ ಯೋಚನೆ ಮಾಡ್ತಾ ಇಲ್ಲ. ಕನ್ನಡದಲ್ಲಿ ಯಾವ ನಟರು ಏನು ಮಾಡ್ತಾಯಿದ್ರು, ಯಾವ ನಟಿ ಏನು ಮಾಡ್ತಾಯಿರೋ, ನನ್ನ ಫ್ರೆಂಡ್ಸ್ ಯಾರಿದ್ದಾರೆ, ಇದು ಯಾವುದೂ ಇಲ್ಲ. ಹೆಚ್ಚು ಕಡಿಮೆ ಒಂದು ನೂರು ದಿನದಿಂದ ಒಂದು ಎಂಬತ್ತೈದು ದಿನ ಹಾಲು ಕರೆದಿದ್ದೀನಿ. ಪ್ರತಿದಿನ ತೋಟದ ನೋಡ್ಕೊತಾ ಇದ್ದೀನಿ. ಬಹುಶಃ ಅದ್ರಲ್ಲಿ ಯಾವುದೋ ಒಂದಿನ ನನ್ನ ಸ್ಟೇಟಸ್ ಏನೋ ಕಂಡು ಬಿದ್ದಿದೆ, ನೀವು ಬಂದಿದ್ದೀರಾ. ಇದೇ ಥರ ಭಾಳಷ್ಟು ಜನ ಕೇಳೋರು, ಎಲ್ರಿಗೂ ಅದೇ ಹೇಳಿದೆ, ಸಾಕಾಗಿದೆ ನಂಗೆ ಬೆಂಗಳೂರು, ಇರೋ ಕೆಲಸ ಮುಗಿಸ್ಬಿಡ್ತೀನಿ, ಇರೋ ಸಿನಿಮಾ ಒಪ್ಕೊಂಡಿರೋದು ಅದು ಮಾಡಬೇಕಲ್ಲಪ್ಪ, ಯಾಕೆಂದರೆ ಕಮಿಟ್ ಆಗಿರೋದು ಅವ್ರಿಗೆ ಮಾಡಿಕೊಟ್ಟೆ ತಾನು ಹೊರಗಡೆ ಬರಬೇಕು. ಸೊ ಅಂದರೆ ಈಗ ಹೆಂಗೆ ಅಂದರೆ ಒಂದು ಹುಡುಗಿ ಮದುವೆ ಆಗ್ತಾ ಇದ್ದಾಳೆ ಅನ್ಕೊಳ್ಳಿ, ಬನ್ನಟಿ ಮದುವೆಗೂ ಮುಂಚೆ ಅವಳು ಹಳೆ ಕಮಿಟ್ಮೆಂಟ್ ಮುಗಿಸ್ಕೊಡ್ಬೇಕಲ್ಲ ಸಿನಿಮಾಗಳು, ಅದೆಲ್ಲ ಮುಗಿಸೋ ಥರ ನಂದಾಗಿದೆ. ಈಗ ನನಗೆ ಯಾರ ಮೇಲೂ ಬೇಜಾರಿಲ್ಲ, ಯಾವ ಘಟನೆ ಬಗ್ಗೆನೂ ಪಶ್ಚಾತ್ತಾಪ ಇಲ್ಲ. ಅವತ್ತು ನೋಡಿ ನನ್ನ ಘಟನೆ ಏನಾಯಿತು, ಅದಾಗ ಮಾರನೇ ದಿನ ಯಾರು ಸುಳ್ಳು ಹೇಳಿದ್ರು, ಯಾರೋ ಪುಣ್ಯಾತ್ಮರು ಪಾಪ ಸುಳ್ಳು ಹೇಳಿದ್ರು, ತಂಗೆ ಆಗೇ ಇರಲ್ಲ ಹಂಗೆ ಹಿಂಗೆ. ನಾನು ಭಗವಂತನ ಬೇಡ್ಕೊಂಡೆ ಸರ್, ನನಗೆ ಹೇಳಬಾರ್ದು ಬೇಡ್ಕೊಂಡೆ. ಮಾರನೇ ದಿನ ಅಲ್ಲೊಂದು ಆಕ್ಸಿಡೆಂಟ್ ಆಗೋಯ್ತು, ಯಾರ್ದೋ ಹುಡುಗನ ಕಾಲೇ ಮುರಿದೋಯ್ತು ಅವ್ರ ಕಡೆಯಿಂದ. ಅರ್ಥ ಆಯ್ತಾ ನಿಮ್ಗೆ?
ಹ್ಮ್ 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 ಹ್ಮ್
ಅರ್ಥ ಆಯ್ತು ಅನ್ಕೋತೀನಿ.
ನಾನು ಆಗ್ತಾ ಇಲ್ಲ ಅಂದರೆ ತಿರ್ಗಿಸ್ ನೀವೇ ಹೋಗಿ ರಿಸರ್ಚ್ ಮಾಡಿ ಪ್ರಥಮ್ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ. ಮಾರನೇ ದಿನ ಪುಣ್ಯಾತ್ಮಗೆ ಆಕ್ಸಿಡೆಂಟ್ ಮಾಡಿದ, ಕಾಲೇ ಮುರಿದೋಯ್ತು, ಆ ಕುಟುಂಬಕ್ಕೆ ಒಂದು ಒಂದೂವರೆ ಲಕ್ಷ ರೂಪಾಯಿ ದಂಡ ಕಟ್ಬಿಡೋವೆ. ಒಂದು ತಿಳ್ಕೊಳ್ಳಿ, ನಾನು ನಿಮಗೆ ಸುಳ್ಳು ಹೇಳಿ ಮೋಸ ಮಾಡಿದ್ರೆ ಭಗವಂತ ಇಮಿಡಿಯೇಟ್ ಕೊಡ್ತಾನೆ, ಇನ್ಸ್ಟೆಂಟ್. ಆಗಾಗ್ಲ ಅಂದ್ರೆ ಸ್ವಲ್ಪ ದಿನದಲ್ಲಿ ಕೊಡ್ತಾರೆ. ಅಲ್ಲೇನು ಘಟನೆ ಆಗಿಲ್ಲ ಸರ್, ಅಲ್ಲಿ ಹಂಗಾಯ್ತು ಸರ್, ಹಿಂಗಾಯ್ತು ಸರ್ ಅಂತ ಭಾಳಷ್ಟು ಜನ ಹೇಳಿದ್ರು. ಸುಳ್ಳು ಹೇಳಿದ ಪುಣ್ಯಾತ್ಮ ನೆಕ್ಸ್ಟ್ ಡೇನೇ ಆಕ್ಸಿಡೆಂಟ್ ಮಾಡಿ ಒಂದು ಹುಡುಗನ ಕಾಲೇ ಮುರಿದೋಯ್ತು. ಇದೆಲ್ಲ ನನ್ನ ಕಣ್ಮುಂದೆ ಇದೆ. ಮತ್ತು ಯಾರೆಲ್ಲ ಅದು ಮಾಡಿದ್ರು ಅವ್ರು ಜೈಲಿಗೆ ಕೂಡ ಹೋದರು. ಕೇಸ್ ವಾಪಸ್ ತೊಗೊಂಬಿಟ್ಟೆ ಮೊನ್ನೆ ನಾನು. ಏನಕ್ಕೆ ಇದೆಲ್ಲ ಮುಂದುವರ್ಸ್ಕೊಂಡು ಹೋದ್ರು? ಆ ಲಾಯರು ಪಾಪ ಹೈಕೋರ್ಟ್ ಅಪೀಲ್ ಹಾಕಿದ್ರು. ನಾನೇ ಅವ್ರಿಗೆ ಮೂವತ್ತು ಸಾವಿರ ರೂಪಾಯಿ ಕೊಡಿಸಿ ಅಲ್ಲೇ ಕೊಡಿಸ್ಬಿಟ್ಟು, ಸರ್ ಬಿಟ್ಬಿಡಿ ಸರ್, ನಂಗೆ ಅವ್ರ ಮೇಲೂ ದ್ವೇಷ ಇಲ್ಲ, ಮುಂದುವರ್ಸ್ಕೊಳ್ಳೋಕ್ಕೂ ಆಸೆ ಇಲ್ಲ, ಹೊರಟ್ಬಿಡಿ, ನಾನೇ ಬೆಂಗಳೂರು ಬಿಟ್ಟಿರ್ತೀನಿ ಅಂದಾಗ ಯಾರ ಮೇಲೆ ದ್ವೇಷ ಇಟ್ಕೊಂಡು ಏನು ಮಾಡಲಿ? ಆಮೇಲೆ ದ್ವೇಷ ಮಾಡುವಂಥ ಘಟನೆ ಎಲ್ಲ ಆಗಿತ್ತದು. ಈಗಲೂ ನನಗೆ ಯಾರ ಮೇಲೂ ದ್ವೇಷ ಇಲ್ಲ ನೋಡಿ, ಆರಾಮಾಗಿದ್ದೀನಿ. ಇಲ್ಲಿ ನೋಡಿ ಬರ್ತಿದ್ದಂಗೆ ಬೆಳಗ್ಗೆ ಹೊತ್ತು ಅದೇ ವಿಶ್ವಾಸ, ಪ್ರೀತಿ, ಜನ ಬರ್ತಾರೆ. ನೀವು ಬಂದಾಗ ನೋಡಿದ್ರಲ್ಲ, ಕಾಲೇಜ್ ಹುಡುಗರು ಇಳಿತಾ ಇದ್ರಲ್ಲ, ಅವ್ರು ಯಾರು ಯಾವ ನಿರೀಕ್ಷೆ ಇಟ್ಕೊಂಡು ಬಂದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಬಂದಾಗ ಅಣ್ಣ ಚೆನ್ನಾಗಿದೆ ಅಣ್ಣ ಅಂತಾರೆ. ಅಣ್ಣ ಇದು ಅಣ್ಣ ನಿಜವಾಗ್ಲೂ ಇದು ಇದು ಶಿವರಾಜ್ ಕುಮಾರ್ ಹೊಡಿತಾರಣ್ಣ ವಿಲನ್ಗಳಿಗೆ, ರಿಯಲ್ ಹೊಡಿತಾರೆ, ಒದಿತಾರಣ್ಣ ಹಂಗೆ.
ಹೌದಾ?
ಅಲ್ಲೊಂದು ಮುಗ್ಧತೆ ಇರುತ್ತೆ. ನನಗೆ ಆ ಆನ್ಸರ್ ಕೊಡ್ಬೇಕಾದ್ರೆ ಇರಿಟೇಷನ್ ಅನ್ಸಲ್ಲ. ಅಣ್ಣ ನಿನ್ನ ಮೊನ್ನೆ ಒಂದು ವಿಡಿಯೋ ನೋಡಿದೆ ಅರುಣ್ ಅಡ್ಡದು, ಎಲ್ಲಿ ಆ ಬಟ್ಟೆ ಅದು, ಅದು ಕೇಳ್ಬೇಕಾದ್ರೆ ಪ್ರೀತಿ ಕಾಳಜಿ ಇರುತ್ತೆ, ದ್ವೇಷ ಅಸೂಯೆ ಇರಲ್ಲ ಇಲ್ಲಿ. ಸರ್ ಎಲ್ಲವೂ ತುಂಬ ಕಡಿಮೆ ವಯಸ್ಸಲ್ಲೇ ಅನುಭವಿಸಿದ್ದೀನಿ, ಕೆಲವು ಪಡ್ಕೊಂಡಿದ್ದೀನಿ, ಕೆಲವರು ಕೆಂಗಣ್ಣಿಗೂ ಗುರಿಯಾಗಿದ್ದೀನಿ. ಈಗ ನನಗೆ ಸಾಕಾಗಿದೆ ಇರೋ ಕೆಲಸ. ಹಂಗಂದು ಬೆಂಗಳೂರು ಬಿಟ್ಟಿಲ್ಲ ನಾನು, ವಾರದಲ್ಲಿ ಎರಡು ದಿನ ಬೆಂಗಳೂರು, ನಾಲ್ಕು ದಿನ ಇಲ್ಲಿ, ಇದು ಅದು ಎರಡೂ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಸ್ವಲ್ಪ ಹೊತ್ತು ಬಿಟ್ಟು ಇದಕ್ಕೆ ಹೊರಡ್ತಾ ಇದ್ದೀನಿ. ಇಲ್ಲಿಗೆ ಒಂದು ಇನಾಗ್ರೇಷನ್ ಇದೆ ದೇವಸ್ಥಾನದ, ಯಾವುದೇ ದೇವಸ್ಥಾನದ ಇನಾಗ್ರೇಷನ್ ನಾನು ಕರೀತಾರೆ ಸರ್, ನನಗೊಂದು ಖುಷಿ ಇದೆ.
ಹ್ಮ್ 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 ಹ್ಮ್.
ಯಾವುದೇ ಬಟ್ಟೆ ಅಂಗಡಿ ಇನಾಗ್ರೇಷನ್ ಇರಲಿ, ಕಾಲೇಜ್ ಫೆಸ್ಟ್ ಇರಲಿ, ನಾನು ಕರೀತಾರೆ. ಸೊ I am happy. ಅದಾಯಿತು. ಅದ್ರ ಮಧ್ಯ ಸಿನಿಮಾ ರಿಲೀಸ್ ಏನಿದೆ ಕೆಲಸಗಳು ಮುಗಿಸ್ಕೊತೀನಿ. ಅದೆಲ್ಲ ಆದಮೇಲೆ ಬ್ಯಾಕ್ ಟು ಇದೇ ನನ್ನ ಅಂತಿಮವಾದ.
ಈ ಅಪ್ಪಾಜಿ ಅವರೆಲ್ಲ ಅಲ್ಲಿ ಮನೇಲಿ ಇದಾರ ಇಲ್ಲ?
ಇದಾರೆ ಇದ್ದಾರೆ ಅಂದರೆ ಡ್ಯಾಡಿ ಇವತ್ತು ಇದಕ್ಕೆ ಹೋಗಿದ್ದಾರೆ, ಎಲ್ಲಿಗೆ ಯಾವಾಗೇನೋ ಕೆಲಸ, ಅವ್ರು ರಿಟೈರ್ಡ್ ಆಯ್ತು ಈಗ.
ಹ್ಮ್ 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 ಹ್ಮ್
ಡ್ಯಾಡಿ ಗೌರ್ಮೆಂಟ್ ಜಾಬ್, ನಮ್ಮಮ್ಮ ಟೀಚರು.
ಹ್ಮ್
ಅವರು ಅವ್ರದ್ದು ಏನು ಅಂದರೆ ನೋಡಿ ಒಂದು ವಿಷಯ ಹೇಳ್ತೀನಿ, ಬಹುಶಃ ಗೊತ್ತಿಲ್ಲ ಹತ್ತು ಹದಿನೈದು ಸಾವಿರ ರೂಪಾಯಿ ಬರ್ಬೋದೇನೋ. ಅದಕ್ಕಿಂತ ಅಂದರೆ ನಾವೆಲ್ಲ ಬೆಂಗಳೂರು ಅಂತ ಆಯ್ಕೆ ಮಾಡ್ಕೊಂಡಾಗ ಮಕ್ಕಳು ಪಾಠ ಹೇಳೋ ಕೆಲಸ ಅವ್ರು ಮಾಡ್ಕೊಂಡಿದ್ದಾರೆ. ಸಿ ಅವ್ರು ಖುಷಿಯಾಗಿ ನಮ್ಮಮ್ಮ ಇದ್ದಾರೆ, ಅವ್ರು ಖುಷಿ ಅವ್ರು ಹುಡ್ಕೊಂಡಿದ್ದಾರೆ. ಇವತ್ತಿಗೂ ಸಹಿತ ಹದಿನೈದು ಸಾವಿರ ರೂಪಾಯಿ ಸಂಬಳ ಅವ್ರಿಗೆ. ಅದರಿಂದ ಹದಿನೈದು ಸಾವಿರ ರೂಪಾಯಿ ಅದಕ್ಕಿಂತ ಹೆಚ್ಚು ನಾನು ಗಳು ಇನ್ನು ನಾನು ಯಾವುದೋ ಪ್ರೋಗ್ರಾಮ್ಗೆ ಹೋದರೆ ಬರೀ ಅರ್ಧ ಗಂಟೆಗೆ ನಾನು ತೊಗೊಂಡಿರ್ತೀನಿ, ಅದ್ರ ಮೂರು ನಾಲ್ಕು ಪಟ್ಟು ತೊಗೊಂಡಿರ್ತೀನಿ. ಅಂದರೆ ಅವ್ರಿಗೆಲ್ಲ ಖುಷಿ ಕೊಡುತ್ತೇನೆ. ನಾನು ಯಾಕೆ ಅವ್ರ ಕನಸಿನ ಅಡ್ಡ ಬರಲಿ? ಹಳ್ಳಿ ಮಕ್ಳಿಗೆ ಅವ್ರದ್ದೇನೋ ಒಂದು ಸ್ಕೂಲಲ್ಲಿ ಪಾಠ ಹೇಳ್ತಾ ಇದ್ದಾರೆ ನಮ್ಮಮ್ಮ. ಈಗ ನಾನು ಯಾಕೆ ಬಂದು ಅದನ್ನು ನಾನು ಹಂಗಿದ್ದೀನಿ, ಅವ್ರು ಈಗಲೂ ಬಸ್ಸಲ್ಲಿ ಓಡಾಡ್ತಾರೆ, ಐದು ರೂಪಾಯಿನೋ ಹತ್ತು ರೂಪಾಯಿನೋ ಬಸ್ ಚಾರ್ಜ್ ಅದು, ಅದರಲ್ಲೇ ಓಡಾಡ್ತಾರೆ ಈಗಲೂ ನಮ್ಮಮ್ಮ.
ಹ್ಮ್. ಹೌದಾ? ಇಲ್ಲೇ ಹತ್ರ ಸ್ಕೂಲು, ಹೈಸ್ಕೂಲ ಸರ್, ಪ್ರೈಮರಿ?
ಹಾಂ ಹೌದು ಹೌದು.
ಹೌದು, ಹೈಸ್ಕೂಲು ಪ್ಲಸ್ ಪ್ರೈಮರಿ ಎರಡಕ್ಕೂ ಆರು ಏಳು ಎಂಟು.
ಹ್ಮ್ ಹ್ಮ್ ಹ್ಮ್
ಸೊ ಹೇಳ್ಕೊಡ್ತಾ ಇದ್ದಾರೆ. ಅವ್ರ ಖುಷಿ ಅದು. ನಾನು ಯಾಕೆ ಅಡ್ಡ ಬರಲಿ, ಇಲ್ಲೆಲ್ಲ ಹಳ್ಳಿಲಿ ಆ ಮಟ್ಟದಲ್ಲೇ ಇರುತ್ತೆ. ಅವ್ರವ್ರಿಗೆ ಬೆಳವಣಿಗೆ ಮತ್ತು ಅದು ಅವ್ರವ್ರ ಆಸೆ. ಇನ್ನೊಬ್ರು ಚಿಕ್ಕಪ್ಪ ಇದು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಅಲ್ಲೂ ಕೂಡ ಇದ್ದಾರೆ. ಒಬ್ಬೊಬ್ರು ಒಂದೊಂದು ಆಯ್ಕೆ ಮಾಡ್ಕೊಂಡಿದ್ದಾರೆ.
ಹ್ಮ್
ನಾನು ಖುಷಿಯಾಗಿದ್ದೀನಿ. ನೀವು ಎಳ್ನೀರು ಕುಡಿಬೇಕು ಒಂದ್ಸಲ ನನ್ನ ತೋಟಕ್ಕೆ ಬಂದಮೇಲೆ.
ಹಾ, ಕುಡಿ ಕುಡಿಯೋಣ ಸರ್, ಎಳ್ನೀರು ಕುಡಿಯೋಣ.
ಒಂದು ಹೆಂಗ್ ಗೊತ್ತಾ, ಒಂದು ವಿಷಯ ಹೇಳ್ತೀನಿ ಕೇಳಿ,
ನೀವು ಒಂದ್- ಒಂದ್ಸರಿ ಹಾಲು ಕರ್ದ್ ಬಿಡಿ ನನಗೆ, ಅದು ಒಂದ್ ಸ್ವಲ್ಪ ನೋಡ್ ನೋಡ್ಲಿಕ್ಕೆ ಖುಷಿ ಇದೆ ನನ್ಗೆ.
ಅದು ಕರೆಣ ಬನ್ನಿ. ಒಂದು ಒಂದು ವಿಷಯ ಹೇಳ್ತೀನಿ ಕೇಳಿ.
ಹಾ,
ನಿಮಗೆ ಥಿಯೇಟ್ರಿಗೆ ಹೋದಾಗ ಸಿನಿಮಾ ಫಸ್ಟೇ ಫಸ್ಟ್ ಶೋ, ಮದುವೆಗೆ ಹೋದ್ಮೇಲೆ ಊಟ ಮಾಡಬೇಕು. ನಮ್ಮ ತೋಟಕ್ಕೆ ಬಂದಮೇಲೆ ನಿಮಗೆ ಅಟ್ಲೀಸ್ಟು ನಿಮ್ಮ ಪ ನಿಮ್ಮ ಬೆಂಗಳೂರು ಬಂದಾಗ ಇನ್ನು ಕೇಳ್ತೀರಾ, ಅದು ಕೊಡ್ತಕ್ಕೆ ಯೋಗ್ಯತೆ ಇದೆಯಲ್ಲೋ ಗೊತ್ತಿಲ್ಲ, ಇದು ಕೊಡೋ ಯೋಗ್ಯತೆ ಇದೆ ನನಗೆ.
ಎಳ್ನೀರು ಕುಡಿಯಲಿ. ಇಲ್ಲ, ಹಾಗೇನಿಲ್ಲ.
<laughs> ಬನ್ನಿ ಎಳ್ನೀರು ಕುಡಿಯೋಣ ಬನ್ನಿ
ಹಾ, ಎಳ್ನೀರು ಕುಡಿಯೋಣ. ಹುಷಾರು ಹುಷಾರು.
ಬನ್ನಿ. ಕಡ್ಡಿ ಇರುತ್ತೆ, ಇದು ಚುಚ್ಚುತ್ತೆ, ಸರಿಯಾಗಿ ನೋಡ್ಕೊಂಡು ಕಾಲಿಡಿ.
ಹಾ, ಗೊತ್ತು.
ಹ್ಞೂ
ಇಲ್ಲ ಸರ್, ನಮ್ಮ ಹೊಲದಲ್ಲೂ ಬೆಳಿತೀವಿ ಇದು.
ಹ್ಞೂ ಆರು ಎಕರೆ ತೋಟ ತೊಗೊಂಡೆ, ಬಟ್ ನನ್ನ ಹೆಸರು ಆಗಲ್ಲ ಅದು.
ಹಾ ಹಾ, ಅದೇ ಅದೇ ಅದೇ.
<laughs> ಯಾಕಂದ್ರೆ ಸಾಲ ಇದೆ, ಅದಕ್ಕೊಂಚೂರು ತೀರುತ್ತದು. ಈ ಸಿನಿಮಾದ ಕೊಕ್ಕೆನು ಯಾರಿಗೋ ಮಾರ್ತೀನಿ.
ಯಾವ್ದ್ರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಇದೆ ಸರ್ ನಿಮ್ಗೆ ಈಗ?
ಹ್ಞೂ ಹ್ಞೂ ಆಮೇಲೆ ಬೇರೆದೆಲ್ಲ ಪಡ್ಕೊಂಡಲ್ಲ ಬ್ರದರ್, ಈಗ ಪಡ್ಕೊಂಡು ಏನು ಪಡ್ಕೊಳ್ಳದೆ ಇದ್ರೆ ಅದೊಂಥರ ನಿರಾಶದಾಯಕ ಜೀವನ.
ಕೃಷಿಲಿ ಇದೆಯೋ ಅಥವಾ ಸಿನಿಮಾದಲ್ಲಿ ಇದೆಯೋ? ಹಾ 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 ಹಾ. ಹ್ಮ್ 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 ಸಾಕ್, ಜನಪ್ರಿಯತೆ ಸಿಕ್ತು, ಜನ ರೆಕಗ್ನೈಸ್ ಮಾಡ್ತಾರೆ ಕರ್ನಾಟಕದಲ್ಲಿ ಎಲ್ಲೇ ಹೋದ್ರು.
ಎಲ್ಲ ಪಡ್ಕೊಂಡಲ್ಲ, ಇನ್ಯಾಕೆ ಆಸೆ? ಎಲ್ಲ ಪಡ್ಕೊಂಡಲ್ಲಪ್ಪ. ಅಣ್ಣ ಒಂದು ನಿಮಿಷ ಹೇಳ್ತೀನಿ ಕೇಳಿ, ಯಾವುದೇ ಒಂದು ಇಂಡಸ್ಟ್ರಿ ಯಾವುದೇ ಇರಲಿ ಒಂದು ರಿಯಾಕ್ಷನ್ ಪ್ರಥಮ ಬೇಕು ಅಂತ ಕೇಳ್ತಾರೆ.
ಹ್ಮ್
ಅಂದರೆ ಇವತ್ತಿಗೂ ಅದು ಉಳಿಸ್ಕೊಂಡಿದ್ದೀನ.
ಹ್ಮ್
ಏಳು ಸೀಸನ್ ಆಯಿತು, ಯಾವ್ದಾದ್ರು ಬಿಗ್ ಬಾಸ್ ಬಂದಾಗ ನನ್ನ ಹೆಸರು ಜನ ನೆನ್ಸ್ಕೋತಾರೆ ಅಂದ್ರೆ ಅವ್ರ ಏನೋ ಬದುಕೋ ಅಂತ ನೆನ್ಸ್, ಇನ್ಯಾಕೆ ಆಸೆ ಪಡಲಿ, ಹೊಸಬ್ರು ಬರಲಿ ಬಿಡಿ, ಅವ್ರು ಚೆನ್ನಾಗಿರ್ಲಿ ಸಾಕು ನಮ್ಗೆ ಇಷ್ಟ.
ಹ್ಮ್
ಬಟ್ ಇರೋ ಸಿನಿಮಾ ಮುಗಿಸ್ತೀನಿ, ಅದನ್ನ ಬಿಡಕ್ಕಲ್ಲ. ಅಲ್ಲಿಗೂ ಕೋಟಿಗಟ್ಟಲೆ ಹಾಕ್ಬಿಡಿದೀವಣ್ಣ.
ಅಲ್ಲ, ಈ ಬಾರಿ ಬಿಗ್ ಬಾಸ್ ನೋಡ್ತಾ ಇದೀರಾ ಆಕ್ಚುಲಿ?
ಹಾಂ ಹಾಂ ಹೆಂಗ್ ಬಿಡಕ್ಕಾತ?
ಹಾ,
ಅದ್ರ ಬಗ್ಗೆ ಸರ್ಪ್ರೈಸ್ ನಿಮಗೆ ಯಾರು ಗೆಲ್ತಾರೆ ಅದೆಲ್ಲನೂ ಒಂದು ಪುಟ್ಟ ಬ್ರೇಕ್ನ ನಂತರ ಇರ್ಲಿ, ಅದು ವಿಚಾರಕ್ಕೆ ಬರ್ತೀನಿ.
ಅಲ್ಲ, ಗಿಲ್ಲಿ ನಟ ಅವ್ರ ಬಗ್ಗೆ ಏನ್ ಹೇಳ್ತಾರೆ?
ಏ ಎಳ್ನೀರು ಕೊಡಮ್ಮ, ಇಲ್ಲ ಎಳ್ನೀರು ಕೊಟ್ಬಿಡಪ್ಪ, ಇಲ್ಲ ಬಾರ ಎಳ್ನೀರು ಕೊಡಪ್ಪ ಅಣ್ಣ, ಎಳ್ನೀರು
ಹ್ಮ್, ಕುಡಿಯೋಣ.
ಎಳ್ನೀರು ಕೊಡು
ಪ್ರಥಮ್ ಅವ್ರ ತೋಟದ ಎಳ್ನೀರನ್ನ ಕುಡಿತಾ ಇದೀವಿ ನಾವು ಇವತ್ತು.
ಅಣ್ಣ. ಎಳ್ನೀರು ಎಲ್ಲಾ ತೋಟದಲ್ಲೂ ಹೋದೆ, ನೀವು ಇದಕ್ಕೆ ಬಂದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರಿ ಅನ್ಕೊಳ್ಳಿ, ಅಲ್ಲೊಬ್ಬ ಕಾಮೆಂಟ್ ಆಗ್ತಾನೆ, ಲವ್ ಬೇಡ ಅಲ್ಲ ಅಲ್ಲ ನೀವ್ ಹಂಗಂದ್ರೆ ಅವ್ನ ತೋಟಕ್ಕೆ ಕೊಂಬೈತಾ, ಅವ್ನ ತೋಟಕ್ಕೆ ಅವನಿಗೆ ಎರಡು ಕೊಂಬೈತಾ, ಹಂಗ ಹಾಕ್ತಾರೆ.
ರಿವ್ಯೂ ಕೊಡಲ್ಲ ನಾನು, ಪ್ರಥಮ್ ಅವ್ರ ತೋಟದ ಎಳ್ನೀರ್ ಕುಡಿತಾ ಇದೀವಿ ಅಂತ ಹೇಳ್ತೀನಿ.
ಬೇಡ, ಸಾಮಾನ್ಯವಾಗಿ ಯಾರೋ ಎಳ್ನೀರು ಕೊಟ್ರಿ ಕುಡಿದ್ರಿ ಅಂತ ಹೇಳಿ ನೀವು ಹಿಂಗೆ ಮಾಡೋದ್ರಿಂದ ಇನ್ನಷ್ಟು ಶುರು ಮಾಡ್ಕೋತಾರೆ.
ಹಾ, ಮೇಡಮ್ ಎಲ್ಲರೂ ಹೋಗ್ತೀರಾ ಏನು?
ಅವರು ಎಲ್ಲೋಗ್ತಾರೆ, ಎಲ್ಲೋಗ್ತಾ ಇದ್ದೀರಾ?
ಅದೇ ಮೇಡಮ್ ಮಾತಾಡ್ಸ್ಕೊಂಬೋಣ ಅಂತ.
ಹಾಸ್ಪಿಟಲ್ಗಾಯಿ? ಹಾ ಹೌದಾ, ಓಕೆ. ಹಾಂ ತಗೋ, ಕರ್ಕೊಂಡು ಹೋಗಿ ಪಾಪ. ಕಾರಲ್ಲಿ ಹೋಗ್ತೀರಿ ಅಲ್ದರೆ? ಆಯಿತು ಕೊಡು. ಹ್ಞೂ
ಮೇಡಮ್, ಈಗ ಕಾರಲ್ಲೇ ಹೋಗಿ, ಏನ್ ತೊಂದ್ರೆ ಇಲ್ಲ.
ಬನ್ನಿ ಇಲ್ಲಿ. ಏ ಆಯ್ತು ಬನ್ನಿ ಇಲ್ಲಿ ಒಂಚೂರು. ಏ ಬನ್ರಿ ಇಲ್ಲಿ ಒಂದು ನಿಮಿಷ, ಕರೆದ ತಕ್ಷಣ ಬರೋದೇ ಇಲ್ಲ. ಈ ಮದುವೆ ಆದ್ರೆ ಈ ಸಮಸ್ಯೆ, ಏನು ಕೇಳೋದೇ ಇಲ್ಲ ಹೆಂಡ್ತಿ ಮಾತನ್ನ. ಎಂಟು ಹೆಂಡ್ತಿ ಮಾತನ್ನಲ್ಲ, ಹೆಂಡ್ತಿ ಯಾರು ಹ್ಞೂ ಕಣ ಅವ್ರಿಗೆ ಕೊಡ್ತೀವಿರಪ್ಪ. ಅಣ್ಣ ಬರೋಣ.
ಈಗ ನೀವು ಪ್ರಥಮ್ ತೋಟದ ಎಳ್ನೀರು ಅಂದ್ರೆ ಕಾಂಟ್ರವರ್ಸಿ ಐತೆ. ಸಾಮಾನ್ಯವಾಗಿ ಒಂದು ಎಳ್ನೀರಿದು ಸುಮ್ಮನೆ ಕುಡ್ರಿ. ಹ್ಮ್ ಹ್ಮ್
ಮೇಡಮ್ ಬರ್ತಾರಾ? ಬೇಗ ಬೇಗ ಬರ್ತೀರಾ ಮೇಡಮ್?
ಒಂದ್ ನಿಮಿಷ ಬನ್ನಿಲ್ಲಿ, ಸುಮ್ಮನೆ ಬನ್ನಿಲ್ಲಿ, ಹಾಯ್ ಹೇಳ್ಬಿಟ್ಟು ಹೊರಟೋಗಿ ಅಷ್ಟೇ. ಬರೀ ಹಾಯ್ ಆಯ್ತಪ್ಪ, ಬರೀ ಹಾಯ್ ಅಷ್ಟೇ. ಬನ್ನಿ, ಸುಮ್ಮನೆ ಬನ್ನಿ, ಒಂದು ಹಾಯ್ ಹೇಳಿ ಆಯ್ತು. ಹ್ಮ್
ಇಲ್ಲ ಮೇಡಮ್, ನಮ್ಮ ಇಂಟರ್ವ್ಯೂ ಸಿಗ್ಲೇಬೇಕು. ಬೇಗ ಬರ್ತೀರಾ ತಾನೆ? ಸುಳ್ಳು ಹೇಳ್ ನಾವು ಬಂದಿದೀವಿ ಅಂತಾನೆ ಬೇಗ ಹೋಗ್ತೀರಾ?
ಏ ಅವ್ರು ಇಂಟರ್ವ್ಯೂ ಎಲ್ಲ ಕೊಡಲ್ಲ, ನಿಮ್ ಕೈ ಮುಗಿತೀನಿ. ಇಲ್ಲ ಇಲ್ಲ ಇಲ್ಲ, ಅವ್ರು ಹೊರಟ್ಬಿಡ್ತಾರೆ. ನಾನು ಮಾತಾಡ್ಸ್ತೇ ಹೋದ್ರು ನೀವು ಬೇಜಾರ್ ಮಾಡ್ಕೊತೀರಿ ಅಂತ ಅವರು ಇಲ್ಲ ಕ್ಯಾಮ್ರಾ ಅಂದದ್ದು.
ಹಾ, ಇಲ್ಲ, ಅಟ್ಲೀಸ್ಟ್ ಒಂದ್ ಒಂದ್ ಐದ್ ನಿಮಿಷನಾದ್ರೂ ಮಾತಾಡ್ಬೇಕು ಅವ್ರ.
ನಮಸ್ಕಾರ, ಹಾಯ್ ಎಲ್ರಿಗೂ ನಮಸ್ಕಾರ. ಇಲ್ಲೇ ಮಾಡೋದಲ್ಲ.
ಇಲ್ಲ, ಆ ತರ ಬೇಡ.
ಹ್ಮ್ ಏನೇನಾರು ಹೇಳೋದಿದ್ಯಾ?
ಅವ್ರ ಹತ್ರ ಒಂದ್ ಒಂದ್ ಎರಡ್ ಮೂರ್ ಪ್ರಶ್ನೆ ಕೇಳ್ಬೇಕು, ಆ ತರ ಇಂಟರ್ವ್ಯೂ.
ಏನಾರು ಹೇಳ್ಬೇಕಾ? ಶೋರ? ಅವ್ರಿಗೆ ಇಷ್ಟ ಇಲ್ಲ. ಆಮೇಲೆ ಏನು ಗೊತ್ತಾ, ಇದಾವ ನೀವೇನೋ ನೀವು ಬೆಂಕಿ ಸೀಮೆಣ್ಣೆ ಕಾಡ್ಗಿಚ್ಚ ಹಾಕ್ಬಿಟ್ಟು ಹೋಯ್ತೀರಾ.
ಇಲ್ಲ ಸರ್, ಆ ತರದಲ್ಲ, ಆ ತರದಿಲ್ಲ. ಕ್ಯಾಶುವಲ್ ಸಿಂಪಲ್ ಕ್ವಶನ್ಸ್ ಲೈಫ್ ಬಗ್ಗೆ.
ಕಾಡ್ಗಿಚ್ಚ ಅಲ್ಲಲ್ಲ ಕ್ವಶನ್ಸ್ ಆಕೆ ಸಿನಿಮಾಯಿಂದ ಅಷ್ಟು ದೂರ. ಈಗ ನೀವು ಇಲ್ಲಿ ಹೋದ್ಮೇಲೆ ನನಗೆ ಚುಚ್ಚುತ್ತಾರೆ ನೋಡಿ.
ಇಲ್ಲ, ಸಿನಿಮಾ ಬಿಟ್ಟೆ ಮಾತಾಡೋಣ, ಫ್ಯಾಮಿಲಿ.
ಏನ್ ನೀವು ಏನ್ ಗೊತ್ತಾ, ನೀವು ಹೆಂಗೆ ಮೈಕ್ ಇಟ್ಕೊಂಡ್ರೋರು ಹೆಂಗೆ ಅಂದ್ರೆ, ಬಟ್ಟೆ ಹಾಕೊಂಡ್ರೋ ಕ್ವಾಲಿಫೈಡ್ ಡಿಗ್ನಿಫೈಡ್ ಪೆಟ್ರೋಲ್ ಬಂಕ್ಗಳಿದೆ ಬಾಂಬ್ ಇದ್ದಂಗೆ.
ಹ್ಮ್.
ಈ ಮೊನ್ನೆ ಡೆಲ್ಲಿಲಿ ಆಯ್ತಲ್ಲ ಹಂಗಲ್ಲ.
ಹಾ.
ಇವರು ಹೇಗೆ ಅಂದ್ರೆ ಕಾಡ್ಗಿಚ್ಚಿದ್ದಂಗೆ. ನೀವು ಒಂದ್ ಚೂರು ಕಿಡಿ ಸೋಕ್ಸ್ಬಿಟ್ಟು ಹಿಂಗೆ ಹೋಯ್ತೀರಾ ಅನ್ಕೊಳ್ಳಿ, ಸುಮ್ಮನೆ ಹೊಂಟೋಯ್ತೀರಾ, ಕಾಡ್ಗಿಚ್ಚಿ ಸ್ಫೋಟಗೊಳ್ಳುತ್ತೆ.
<laughs> ನನ್ ನನಗನ್ಸಿ ಇಲ್ಲ, ನನಗನ್ಸಿದಂಗೆ ಮೇಡಮ್ ನೀವು ಹಳ್ಳಿಲಿ ಇರ್ಲಿಕ್ಕೆ ಕಾರಣನೇ ಮೇಡಮ್ ಅಂತ.
ಸರಿ ಆಯ್ತು, ಹೋಗಿ ಬನ್ನಿ.
ಅವರೇ ತುಂಬಾ ಸ್ಟ್ರಿಕ್ಟ್ ಆಗಿ ಇಲ್ಲೇ ಇರ್ಬೇಕು ಅಂತ ಹೇಳಿದಾರೆ ಅಂತ ಅಲ್ಲ ಮ್ಯಾಮ್?
ಹ್ಮ್ ಹ್ಮ್
<laughs>
ಏನಿಲ್ಲ, ನಾನು ಬೇಗ ಬರ್ತೀನಿ.
ಹೌದಾ ಮ್ಯಾಮ್?
ಹೋಗಿ ಬರ್ತೀರಾ? ಹುಷಾರು. ಹ್ಮ್
ಕೊಡ್ತೀರ ತಾನೆ ಇಂಟರ್ವ್ಯೂ? ಹ್ಮ್ ಸರಿ.
ಶೋರ ಬರಲ್ಲ, ನೀವು ಹೋಗತ್ತಂಗೆ ಬರಲ್ಲ ನೋಡಿ.
ಅವ್ರು ರೆಡಿ ಇದಾರೆ, ನೀವೇ ಸುಮ್ಮನೆ ಹೇಳಿ. ಇಲ್ಲ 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 ಮೇಡಮ್, ಸುಳ್ಳು ಹೇಳ್ತಿದ್ರ ಹಾಗಾದ್ರೆ ನಮ್ಗೆ ಬೇಕ್ ಬೇಕಂತ.
ಇನ್ನೊಂದು ಅವ್ರು ಕೊಡು ಅಣ್ಣಂಗೆ ಕುಡಿ.
ಅದೊಂದು ಕಾಯಿ ಹೊಡ್ಕೊಡ್ಬೇಕಲ್ಲ, ಅದು ಕಾಯಿ ಕಾಯಿ ಹೊಡ್ಕೊಡ್ಬೇಕು.
ಹ್ಮ್ ತಗೊಳ್ಳೋ, ಕಾಯಿ ಕಟ್ ಮಾಡ್ಕೊಡೋ, ಚೆನ್ನಾಗಿರುತ್ತೆ.
ಗಂಜಿ
ಅವ್ರು ಕಟ್ ಮಾಡ್ಕೊಡೋ.
ಗಂಜಿ ಇದೆಯಲ್ಲ.
ಸೊ.